ಅವ್ರಿಗೆ ಯಾವ ಹ್ಯಾಬಿಟ್ಸ್ಗಳು ಇಲ್ಲ, ಓಕೆ, ಅವರು ಚೈತನ್ಯದಿಂದ ಓಡಾಡ್ಕೊಂಡಿದ್ದಾರೆ, ಅಂಥವ್ರಿಗೂ ಕೂಡ ಬಂದಿದೆ ಡಯಾಬಿಟಿಸ್.
ಹೌದು. ಹೌದು. ಈಗ ನೀವು ಮನೇಲೇ ಕೂತ್ಕೊಂಡಿರ್ಬೋದು, ನೀವು ಒಳ್ಳೆ ಹ್ಯಾಬಿಟ್ಸ್ ಇರ್ಬೋದು, ಯಾರು ಬಿಸ್ಕೆಟ್ ಪ್ಯಾಕೆಟ್ ತಿಂದು ಇರ್ತೀರಾ, ತಿಂತೀರಾ, ಚಿಪ್ಸ್ ಪ್ಯಾಕೆಟ್ ತಿನ್ನಲ್ವಾ, ತಿಂತೀರಾ, ಎಷ್ಟೊಂದು ಫುಡ್ ಪ್ಯಾಕೆಟ್ಸ್ ತಿಂತಿರ್ತೀವಿ ಎಲ್ಲಿ. ಸೊ ಇದೆಲ್ಲ ನಮಗೆ ಅರಿವಿಲ್ಲದೆ ಆಗ್ತಕ್ಕಂಥ ತೊಂದರೆಗಳು. ಇವಾಗ ಯಾವ ಬ್ರೀಡ್ಗಳಿದ್ದಾವೆ ಹಸುಗಳು?
ಜರ್ಸಿ.
ಜೆರ್ಸಿ ಅಥವಾ ಎಚ್ ಆ್ಯಂಡ್ ಎಫ್, ಈ ಎರಡೂ ಬ್ರೀಡ್ಗಳು ಮಾಡಿಫೈಡ್ ಬ್ರೀಡ್ಗಳು. ಅದರಿಂದ ಬರ್ತಕ್ಕಂಥ ಹಾಲು ಎ ಒನ್. ಹೀಗಾಗಿ ಯಾವುದೇ ಜೆನೆಟಿಕಲಿ ಮಾಡಿಫೈಡ್ ತರಕಾರಿಗಳು, ನಿಮಗೆ ತರಕಾರಿ ಅಂತ ತಗೊಂಡ್ರು ಕೂಡ ತರಕಾರಿಯಲ್ಲಿ ತರಕಾರಿ ಇಲ್ಲ. ನಾನು ಅದೇ ಹೇಳ್ತೇನೆ, ಹಾಲಲ್ಲಿ ಹಾಲಿಲ್ಲ, ನೀರಲ್ಲಿ ನೀರಿಲ್ಲ, ತರಕಾರಿಯಲ್ಲಿ ತರಕಾರಿ ಇಲ್ಲ, ಹಣ್ಣಲ್ಲಿ ಹಣ್ಣಿಲ್ಲ, ಅಕ್ಕಿಯಲ್ಲಿ ಅಕ್ಕಿ ಇಲ್ಲ.
ಬಟ್ ಹೆಂಗೆ ಗೊತ್ತಾಗೋದು ನಮಗೆ? Will will not be
ಈಗ ಏನು ಮಾಡೋಕ್ಕಾಗಲ್ಲ. I think ಅದು ಸಮಾಜದಲ್ಲಿ ನೀವು ಅದು ಅದು ಹೆಂಗಾಗುತ್ತೆ ಅಂದರೆ, ನೀವೆಲ್ಲರೂ ಹೇಳ್ಬಿಟ್ಟು ಈಗ ನಾಳೆಯಿಂದ ನಾನು ಜೆರ್ಸಿ ಹಾಲು ಕುಡಿಲ್ಲ ಅಂತ ಯೋಚನೆ ಮಾಡಿದ್ರೆ ಅಂತ ಅನ್ಕೊಳ್ಳಿ, let's everybody decides in the country, ಏನಾಗುತ್ತೆ ಅವಾಗ? ಮೂರೊತ್ತು ಏನನ್ನು ಊಟ ಮಾಡೋ ಬದಲಿಗೆ ಒಂದೊತ್ತು ಒಳ್ಳೆ ಊಟ ಮಾಡಿ. ಏನಾಗುತ್ತೆ, ನಾನು ಸ್ನಾನ ಮಾಡಬೇಕಂದ್ರೆ ಮೈಯೆಲ್ಲ ಉಜ್ತೀನಿ, ನನ್ನ ಎಲ್ಲ ನರಗಳು ಆ್ಯಕ್ಟಿವೇಟ್ ಆಗಿಬಿಡ್ತವೆ.
ಕರೆಕ್ಟ್.
ತುಂಬ ಜನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಲ್ಲ, ಅದು ಆಶ್ಚರ್ಯಕರ ನನಗೆ.
ನನಗೆ ಆಘಾತಕಾರಿ ಅನ್ನಿಸ್ತಾ ಇದೆ ಇದು.
ತುಂಬ ಜನ ಮಾಡಲ್ಲ, I surprised.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ guduchi ayurveda ಈ ಒಂದು ಹಾಸ್ಪಿಟಲ್ನ ಫೌಂಡರ್ ಆಗಿರುವಂಥ ಪ್ರಶಾಂತ್ ವಸ್ತ್ರದವರು. ನಮಸ್ಕಾರ ಪ್ರಶಾಂತ್ ಅವರು, welcome to the show.
ನಮಸ್ಕಾರ, thank you.
So ಕಳೆದ ಸಂಚಿಕೆಯಲ್ಲಿ ನಾವು ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ಮಾತಾಡಿದ್ದೀವಿ. ಆ ಎಪಿಸೋಡ್ ನೋಡಿಲ್ಲ ಅಂದ್ರೆ ದಯವಿಟ್ಟು ಅದರ ಲಿಂಕ್ ಪುನೀತ್ ಅವರು ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ, ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ, ದಯವಿಟ್ಟು ಹೋಗಿ ನೋಡಿ. ಅದಾದಮೇಲೆ ಈ ಎಪಿಸೋಡ್ ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ಇನ್ನೊಂದಷ್ಟು ವಿಚಾರಗಳನ್ನ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ. ಮೊದಲನೇದಾಗಿ ಗುಡ್ಚಿ ಅಂದರೆ ಏನು ಆ್ಯಕ್ಚುಲಿ ಪ್ರಶಾಂತ್?
Guduchi actually ಅಮೃತ ಬಳ್ಳಿ ಅಂತ ಏನು ಹೇಳ್ತೀವಿ ಕನ್ನಡದಲ್ಲಿ, ಹೆಸರೇ ಅಮೃತ. ಸೊ ಅದಕ್ಕೆ ಅಮೃತ ಅಂತ ಯಾಕೆ ಹೇಳ್ತಾರೆ ಅಂದರೆ, ಆ ಒಂದು ಹರ್ಬ್ ಏನಿದೆಲ್ಲ ಜ್ವರದಲ್ಲೂ ಬರುತ್ತೆ, ಕ್ಯಾನ್ಸರಲ್ಲೂ ಬರುತ್ತೆ. ಹೀಗಾಗಿ ಅದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಹರ್ಬು. ಸೊ ಆ ಹರ್ಬು ಕನ್ನಡದಲ್ಲಿ ಅಮೃತ ಅಂತ ಹೇಳ್ತೀವಿ, ಅದನ್ನು ಸಂಸ್ಕೃತದಲ್ಲಿ ಗುಡುಚಿ ಅಂತ ಹೇಳ್ತೀವಿ. ಹೀಗಾಗಿ ನಾವು guduchi ayurveda ಅಂತ ಹೇಳ್ಬಿಟ್ಟು ಚೂಸ್ ಮಾಡ್ತಕ್ಕಂಥದ್ದು.
ಹ್ಞೂ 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 ಪ್ರಶಾಂತ್ ಅವರು ಬೇಸಿಕಲಿ ಬೀದರ್ನವರು, ಕರೆಕ್ಟಾ?
ಹೌದು ಹೌದು
ಬೀದರ್ ಚಿಟಗುಪ್ಪದವರು. ಮತ್ತು ಇದರ ಸಿ ಯು ಅಂದರೆ ಇದರ ಮುಖ್ಯ ವೈದ್ಯ ಆಗಿರುವಂಥ ಯಮುನಾ ಬಿ ಎಸ್ ಅವರು ತುಮಕೂರಿನವರು.
ಹೌದು.
ಓಕೆ, ಎಷ್ಟು ವರ್ಷಗಳಿಂದ ಶುರು ಮಾಡಿದ್ರಿ?
ಹತ್ತು ವರ್ಷಗಳಾಯಿತು. ಎರಡು ಸಾವಿರ ಹದಿನಾಲ್ಕರಲ್ಲಿ ನಾವು guduchi ayurveda ನ ಸ್ಟಾರ್ಟ್ ಮಾಡಿದ್ದು. ಸೊ ಆವಾಗಿಂದ ಸುಮಾರು ಎಕ್ಸ್ಪೆರಿಮೆಂಟ್ಗಳು, ಸುಮಾರು ಮುನ್ನೂರು ಮೂರು ಲಕ್ಷಕ್ಕೂ ಹೆಚ್ಚು ಜನರಿಗೆ ನಾವು ಒಂದು ಔಷಧ ಮುಕ್ತ ಜೀವನವನ್ನು ಕೂಡ ಕೊಟ್ಟಿದ್ದೀವಂತ ನಾವು ತುಂಬ ಹೆಮ್ಮೆ ಇದೆ ನಮಗೆ ಆ್ಯಕ್ಚುಲಿ.
ಹ್ಞೂ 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 ಎಷ್ಟು ಜನರಿಗೆ?
ಸೊ ಮೂರು ಲಕ್ಷಕ್ಕೂ ಹೆಚ್ಚು ಜನರಿಗೆ ನಾವು ಒಂದು ಔಷಧ ಮುಕ್ತ ಜೀವನ ನೀಡಿದ್ದೀವಿ ಇಲ್ಲಿವರೆಗೆ ಕಳೆದ ಒಂದು ಹತ್ತು ವರ್ಷದಲ್ಲಿ.
ಸಾರಿ. ಓ ಹ್ಞೂ ಓಕೆ.
ಸೊ guduchi ayurveda ಒಂದು ಧ್ಯೇಯ ಏನಂತಂತಂದರೆ, ಆರೋಗ್ಯದ ಸಮಸ್ಯೆ ಯಾವುದೇ ಇರಲಿ, ಸುಮಾರು ಜನ ಬಿ ಪಿಯಿಂದ ಬಳಲ್ತಿರ್ತಾರೆ, ಸುಮಾರು ಜನ ಡಯಾಬಿಟಿಸಿಂದ ಬಳಲ್ತಾ ಇರ್ತಾರೆ, ಕೆಲವರು ಥೈರಾಯ್ಡಿಂದ ಬಳಲ್ತಿರ್ತಾರೆ. ಥೈರಾಯ್ಡ್ ಬಂತು ಅಂದರೆ ಲೈಫ್ ಲಾಂಗ್ ಮೆಡಿಸಿನ್ ತೊಗೋಬೇಕು. ಯಾರೋ ಲೇಡಿ ಮೊನ್ನೆ ಬಂದಿರ್ತಾರೆ ಹೇಳ್ತಾಯಿದ್ರು, ನಮ್ಮಮ್ಮ ಲೈಫ್ ಲಾಂಗ್ ಮೆಡಿಕೇಷನ್ ತೊಗೊಂಡಿದ್ರು ಥೈರಾಯ್ಡ್ಗೆ, ಅವ್ರ ಬಾಟ್ಲ್ಗಳನ್ನು ನೋಡಿ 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 ನನಗೆ ಬೇಜಾರು ಬಂದ್ಬಿಟ್ಟಿತ್ತು, ನನಗೂ ಥೈರಾಯ್ಡ್ ಬಂದಿದೆ, ಹೀಗಾಗಿ ನನಗೆ ಅವ್ರ ಥರ ಜೀವನ ಮಾಡೋದಿಲ್ಲ ಅಂತ ಬಿಟ್ಟು guduchi ayurvedaಕ್ಕೆ ಬಂದರು, ತಮ್ಮ ಥೈರಾಯ್ಡ್ ಕೂಡ ರಿವರ್ಸ್ ಮಾಡ್ಕೊಂಡ್ಬಿಟ್ರು. ಸೊ ನಮ್ಮ ಧ್ಯೇಯ ಏನಂತಂದರೆ, ಆರೋಗ್ಯದ ಸಮಸ್ಯೆ ಯಾವುದೇ ಇರಲಿ ಲೈಫ್ ಲಾಂಗ್ ಮೆಡಿಕೇಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಆ ಒಂದು ಸಿದ್ಧಾಂತದ ಮೇಲೆ ನಾವು guduchi ayurvedaನ ಬಿಲ್ಡ್ ಮಾಡಿದ್ದೀವಿ.
ಹ್ಞೂ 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 ಸೊ ಅದು ಬಹಳ ಆಶಾವಾದ ಹುಟ್ಟಿಸುವಂಥ ಮಾತಿದು. ಯಾಕೆಂದರೆ ಕೆಲವೊಬ್ರು ಅನ್ಕೊಂಡ್ಬಿಟ್ಟಿರ್ತಾರೆ ಲೈಫ್ ಲಾಂಗ್ ನಾ ಇದ್ರ ಜೊತೆ ಬದುಕಬೇಕಪ್ಪ ಅಂಥೇಳಿ. ನಾನು ಅಲ್ಲಿ ಕಳೆದ ಸಂಚಿಕೆಯಲ್ಲಿ ಹೇಳಿದೆ ಕೂಡ, ನಾನು ಪಥ್ಯಗೀತೆ ಮಾಡ್ತೀನಿ ಬಟ್ ಟ್ಯಾಬ್ಲೆಟನ್ನು ತೊಗೊಳ್ಳೇಬೇಕು ಅನ್ನೋ ಥರದ್ದೇ ಇದೆ. ಸೊ ನೀವು ಹೇಳ್ತಾ ಇದ್ರೆ ಟ್ಯಾಬ್ಲೆಟ್ ಇಲ್ಲದೇ ಜೀವನ ಮಾಡ್ಬೋದು, ಅದು ಬೇರೆ, not only diabetes, ಬೇರೆ ಕಾಯ್ದೆ ಕಾಯಿಲೆಗಳು ಕೂಡ.
ಹೌದು, ಇನ್ಫ್ಯಾಕ್ಟ್ ಸುಮಾರು ಜನ ನ್ಯೂರಲಾಜಿಕಲ್ ಕಂಡೀಷನ್ಸ್ಗಳು ಏನಾಗುತ್ತೆ ಅಂದರೆ, ಪಾಪ ಅದೊಂದು ಈ ಗುಂಗು ಬರ್ತಕ್ಕಂಥ ಮೆಡಿಸಿನ್ಗಳನ್ನ ಕೊಟ್ಟಿರ್ತಾರೆ. ಆ ಮೆಡಿಸಿನ್ಗಳನ್ನು ತೊಗೊಂಡು ಹಾಗಾಗಿ ಹಾಗಾಗಿ ಸಫರ್ ಮಾಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಕೆಲವು some people get into depression, ಅದರಿಂದ ಒಬೆಸಿಟಿ ಆಗುತ್ತೆ. ಈ ಲೈಫ್ ಲಾಂಗ್ ಮೆಡಿಕೇಷನ್ ತೊಗೊಂಡಷ್ಟು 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 ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗ್ತಾ ಹೋಗ್ತವೆ. ಹೊರತಾಗಿ ಸುಮಾರು ಜನ ನಮ್ಮ ಹತ್ರ ಬಂದಾಗ ಒಂದು ಹದಿನೈದು ದಿವಸ ಮೆಡಿಸಿನ್ ತೊಗೊಂಡಾಗ ಏನು ಹೇಳ್ತಾರೆ, ಓ ಲೈಫು ಬಾಡಿ ಇಷ್ಟು ಲೈಟಾಗಿ ಫೀಲ್ ಆಗುತ್ತೆ ಅಂತ ನಮ್ಗೆ ಯಾವತ್ತೂ ಅನಿಸಿರಲ್ಲ. ಬಾಡಿ ಲೈಟಾಗಿ ಫೀಲ್ ಆದಾಗ ಏನಾಗುತ್ತೆ ಅಂದರೆ ಅವರ ಒಂದು ಹೋಲ್ ಚೈತನ್ಯನೇ ಚೇಂಜ್ ಆಗಿಬಿಡುತ್ತೆ. ಅವರ ಜೀವನದ ಕಡೆ ನೋಡೋ ದೃಷ್ಟಿಕೋನನೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಎಕ್ಸ್ಪ್ರೆಷನ್ಗಳೇನಿರ್ತವಲ್ಲ ಕೇವಲ ಹದಿನೈದು ದಿವಸದಲ್ಲಿ ಕಾಣುತ್ತೆ. ತುಂಬ ಜನಕ್ಕೆ ಹೇಳ್ತೀವಿ, ನಾನು ಇಪ್ಪತ್ತು ವರ್ಷದಿಂದ ತಗೊಳ್ತೀನಿ, ಏನಾಗಿದೆ, ಏನೂ ಆಗಲಿಲ್ಲ, ಈಗ ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಿಮಗೆ ಟ್ರೈ ಸಿ ಏನೋ ಹೊಸದೊಂದು ಇದೆ ಅಂತಂದಾಗ ಟ್ರೈ ಮಾಡಿದ್ರೆ ತಾನೇ ಗೊತ್ತಾಗೋದು. ಈ ಪ್ರೋಗ್ರಾಮ್ ನೋಡಿದಾಗ ಬೇರೆ ಒಪಿನಿಯನ್ ಕೇಳಿದಾಗ ಗೊತ್ತಾಗಲ್ಲ. ಸ್ವಂತ ಬರಬೇಕು, ಟ್ರೈ ಮಾಡಬೇಕು. ನೀವು ಸ್ವಂತ ಬಂದು ಟ್ರೈ ಮಾಡಿದಾಗ ಅದಕ್ಕೆ ಆರು ತಿಂಗಳು ಒಂದು ವರ್ಷ ಕೊಡಬೇಕಂತಿಲ್ಲ. ಫಸ್ಟ್ ಫಿಫ್ಟೀನ್ ಡೇಸಲ್ಲಿ ನಿಮಗೆ ವಿಸಿಬಲ್ ಡಿಫ್ರೆನ್ಸ್ ಕಾಣುತ್ತೆ. ಯಾವಾಗ ನಿಮಗೆ ವಿಸಿಬಲ್ ಡಿಫ್ರೆನ್ಸ್ ಕಾಣುತ್ತಲ್ಲ ಆವಾಗ ನೀವು ಮುಂದೆ ಅದನ್ನು ಕಂಟಿನ್ಯೂ ಮಾಡ್ಬೋದು.
ಹ್ಮ್ ಹ್ಮ್ ಈಗ ನಾನು ಒಂದಷ್ಟು ಕೇಸ್ ಸ್ಟಡಿಗಳು ನಾನು ನೋಡಿದ್ದು ಹೇಳ್ತೀನಿ.
ಶೋರ್,
ಈಗ ನೀವು ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳಿದ್ರಿ. ಯೂಶ್ವಲಿ ಲೈಫ್ ಸ್ಟೈಲ್ ಡಿಸೀಸ್ ಅಂದ ತಕ್ಷಣ ನಮಗೆ ಒಂದು ಸೆಡೆಂಟ್ರಿ ಲೈಫ್ ಅಂದರೆ ಬೆಳಗ್ಗೆ ಎಲ್ಲೂ ಹೋಗದೆ ಇರುವಂಥವ್ರು ಮತ್ತು ಊಟ ಸರಿಯಾಗಿ ಮಾಡದೇ ಇರುವಂಥವ್ರು ಮತ್ತು ಅನ್ವಾಂಟೆಡ್ ಹ್ಯಾಬಿಟ್ಗಳನ್ನ ಇಟ್ಕೊಂಡವರು, ಈ ಥರದ್ದೆಲ್ಲ ಒಂದು ಬರುತ್ತೆ. ಬಟ್ ನಾನು ಕೆಲವೊಬ್ರು ನೋಡಿದ್ದೀನಿ, ಅವ್ರ ಹತ್ರ ಯಾವ ಅವ್ರಿಗೆ ಯಾವ ಹ್ಯಾಬಿಟ್ಸ್ಗಳು ಇಲ್ಲ.
ಹೌದು
ಓಕೆ, ಅವರು ಚೈತನ್ಯದಿಂದ ಓಡಾಡ್ಕೊಂಡಿದ್ದಾರೆ, ಅಂಥವ್ರಿಗೂ ಕೂಡ ಬಂದಿದೆ ಡಯಾಬಿಟಿಸ್.
ಹೌದು.
ಸೊ ಆ ಅಂಥವ್ರ ಮನಸ್ಸಲ್ಲಿ ಬಹುಶಃ ಪ್ರಶ್ನೆ, ನಾ ಏನೇ ಮಾಡಲ್ವಲ್ಲ ನನಗೆ ಯಾಕೆ ಬಂತು ಅಂತ ಪ್ರಶ್ನೆ ಬರ್ಬೋದು.
ಒಂದು ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ. ಕೆಲವೊಂದು ಸರಿ ನಮಗೆ ತಿಳಿದೋ ತಿಳಿದೇನೋ ಒಂದು ಸಮಾಜ ಯಾವ ದಿಕ್ಕಲ್ಲಿ ಬೆಳೀತದಲ್ಲ ಆ ದಿಕ್ಕಲ್ಲಿ ಎಲ್ರಿಗೂ ಅದನ್ನು ಎಲ್ರಿಗೂ ಅದನ್ನು ಕವರ್ ಮಾಡಿಬಿಡುತ್ತೆ.
ಕರೆಕ್ಟ್.
ಏನೇ ಒಂದು ತಪ್ಪಾದಾಗ ಅದು ಎಲ್ರಿಗೂ ಕವರ್ ಮಾಡಿಬಿಡುತ್ತದೆ. ಉದಾಹರಣೆ ಹೇಳಬೇಕಂತಂದರೆ ಒಂದು ಡಾಕ್ಯುಮೆಂಟ್ರಿ ಶೋ ಇದೆ ಬಿ ಬಿ ಸಿಲಿ. ಅವ್ರೇನು ಹೇಳ್ತಾರೆ ಅಂದರೆ, ಸಮುದ್ರದ ನೀರಲ್ಲಿ ಹೋಗೋ ಕೂಡ ನೋಡಿದ್ರೆ ನೀವು ಎಷ್ಟೊಂದು ಪ್ಲಾಸ್ಟಿಕ್ ಅಂಶಗಳು ಸಿಗ್ತವೆ ಅಂತ ಹೇಳ್ಬಿಟ್ಟು. ಸಮುದ್ರದ ನೀರಲ್ಲಿ ಪ್ಲಾಸ್ಟಿಕ್ ಅಂಶ ಎಲ್ಲಿಂದ ಬರ್ತಿದೆ? ನಾಟ್ ಯಾರೋ ಪ್ಲಾಸ್ಟಿಕ್ ಬಾಟಲ್ ಬಿಸಾಕಿದ್ದು ಅದಲ್ಲ, ಈ ಚಿಕ್ಕ ಚಿಕ್ಕ ಬೀಡ್ಸ್ಗಳ ಫಾರ್ಮಲ್ಲಿ ಈ ಪ್ಲಾಸ್ಟಿಕ್ ಅಂಶ ಸಿಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಣ್ಣಲ್ಲಿ ನೀವು ಲೆಡ್ ಕಂಟೆಂಟ್ ನೋಡಿದ್ರೆ ಲೆಡ್ ಕಂಟೆಂಟ್ ಅತಿಯಾಗಿ ಆಗಿದೆ.
ಹ್ಮ್
ಈಗ ನೀವಿರೋ ನೀವು ಅನ್ಬಹುದು, ನಾನು ಮನೆಯಲ್ಲಿ ಮಾಡಿರ್ತಕ್ಕಂಥ ಊಟನೇ ಮಾಡ್ತೀನಿ, ನಿಮ್ಮ ಬೆಳೀತಕ್ಕಂಥ ತರಕಾರಿ ಏನಾಗಿದೆ ಅದ್ರ ಮೇಲೆ ನಿಮ್ಗೆ ಕಂಟ್ರೋಲ್ ಇದೆಯಾ? ಇಲ್ಲ. ಇನ್ನು ನಾವು ಕುಡಿತಕ್ಕಂಥ ಹಾಲು ಏನಾಗಿದೆ? ರೈಟ್, ಓಕೆ, ಬೆಳಿಗ್ಗೆ ದಿನ ಹೇಳ್ತೀರಾ ಮನೇಲಿ ಮಾಡಿರ್ತಕ್ಕಂಥ ಚಿ ಚಹಾನೇ ಕುಡಿತೀರಾ ಅನ್ಕೊಳ್ಳೋಣ.
ನಮ್ಮಲ್ಲಿ ಮುಂಚೆ ಏನಿತ್ತು, ದೇಸಿ ಹಸುಗಳಿದ್ವು, ರೈಟ್? ಅದರಿಂದ ಬರ್ತಕ್ಕಂಥ ಮಿಲ್ಕು ಎ ಟು ಮಿಲ್ಕ್, ಅದು ನಮ್ಮ ದೇಹಕ್ಕೆ ಈಸಿಯಾಗಿ ಅಬ್ಸರ್ವ್ ಆಗ್ತಿತ್ತು. ಇವಾಗ ಯಾವ ಬ್ರೀಡ್ಗಳಿದ್ದಾವೆ ಹಸುಗಳು?
ಜರ್ಸಿ.
ಜೆರ್ಸಿ ಅಥವಾ ಎಚ್ ಆ್ಯಂಡ್ ಎಫ್.
ಹ್ಞೂ
ಈ ಎರಡೂ ಬ್ರೀಡ್ಗಳು ಮಾಡಿಫೈಡ್ ಬ್ರೀಡ್ಗಳು. ಅದರಿಂದ ಬರ್ತಕ್ಕಂಥ ಹಾಲು A one, A one protein ಇರ್ತಕ್ಕಂಥ ಹಾಲು ನಮ್ಮ ದೇಹದಲ್ಲಿ ಈಸಿಯಾಗಿ ಅಬ್ಸರ್ವ್ ಆಗಲ್ಲ. ಹೀಗಾಗಿ ಸುಮಾರು ಕಾಯಿಲೆಗಳು, ಸುಮಾರು ಹಾರ್ಮೋನಲ್ ಇಶ್ಯೂಗಳು ಬರ್ತಕ್ಕಂಥದ್ದು ಇದಕ್ಕೆ. ಸೊ ನೀವು ಅದೇ ಪ್ಯಾಕೆಟ್ ಹಾಲು ತಂದುಬಿಟ್ಟು ನೀವು ಮನೇಲಿ ಟೀ ಮಾಡ್ಕೊಂಡು ಕುಡಿದು ಕುಡಿತಿರ್ಬೋದು, ಬಟ್ ನಿಮಗೆ ಅರಿವಿಲ್ಲದೆ ಈ ಒಂದು ಸಮಾಜದ ಏನು ತೊಂದರೆಗಳು ನಾವು ನಾವೇ ಕ್ರಿಯೇಟ್ ಮಾಡಿರ್ತಕ್ಕಂಥ ತೊಂದರೆಗಳಿಗೆ ನೀವು ತುತ್ತಾಗಿರ್ತೀರ.
ಹ್ಞೂ ಹ್ಞೂ ಹ್ಞೂ
ಒಂದು ಉದಾಹರಣೆ, ಹುಟ್ಟಿದ ಮಗು ಕೈಯಲ್ಲಿ ನಾವು ಏನಾದರೂ packet food packet food packet ಫುಡ್ಡೇ ಕೊಡ್ತೀವಿ.
ಹ್ಞೂ
ಏನಂತಂದರೆ ಕೈ ಮುಟ್ಟಿ ಮಾಡಿದ್ದ ಫುಡ್ಡು ಹೊರ ಕೆಟ್ಟದ್ದು, ಪ್ಯಾಕೆಟ್ ಮಾಡಿರೋ ಫುಡ್, ಮಷೀನ್ ಮಾಡಿರ್ತಕ್ಕಂಥ ಪ್ಯಾಕೆಟ್ ಫುಡ್ಡು ಒಳ್ಳೇದು ಅಂತ ನಮ್ಮ ತಲೆಯಲ್ಲಿ ಫಿಟ್ ಮಾಡಿದ್ದಾರೆ. ಪ್ಯಾಕೆಟಲ್ಲಿರ್ತಕ್ಕಂಥ ಫುಡ್ಡು ಯಾವ ಫುಡ್ ಒಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಲೈಫ್ ಸ್ಪ್ಯಾನ್ ಇದೆ ಅದಕ್ಕೆ ಅಂತಂದರೆ ಅದು ಕೊಳ್ತಿರ್ತಕ್ಕಂಥ ಆಹಾರ, ಕೊಳ್ತಿರ್ತಕ್ಕಂಥ ಆಹಾರ ಅದು. ನಮಗದು ಕೊಳಿತಿಲ್ಲ. ಯಾಕೆ ಕೊಳ್ತಿಲ್ಲ? ಅಲ್ಲಿ ಆ ಫುಡ್ ಕೊಳಿಬಾರ್ದು ಅಂತ ಹೇಳ್ಬಿಟ್ಟು ಸುಮಾರು ಒಂದು ನಾವೇನಂತೀವಿ ಪ್ರಿಸರ್ವೇಟಿವ್ ಅಂತ ಹೇಳ್ತೀವಿ.
ಪ್ರಿಸರ್ವೇಟಿವ್ಸ್. ಹ್ಞೂ
ಆ ಪ್ರಿಸರ್ವೇಟಿವ್ ಆ ಪ್ರಿಸರ್ವೇಟಿವ್ ಕೊಳಿ ಆ ಫುಡ್ ಕೊಳಿಬಾರ್ದು ಅಂದ್ರೆ ಅರ್ಥ ಏನು? ಅಲ್ಲಿ ಏನಾದರೂ ಫಂಗಸ್ ಆಗ್ಬಾರ್ದು, ರೈಟ್? ಅಲ್ಲಿ ಯಾವುದೋ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಮೆಡಿಸಿನ್ಗಳನ್ನು ಹಾಕಿದ್ದಾರೆ.
ಕರೆಕ್ಟ್.
ಈಗ ಆ ಫುಡ್ ನಾನು ತೊಗೊಂಡಾಗ ಏನಾಗುತ್ತೆ, ನೀವೊಂದು ಬಿಸ್ಕೆಟ್ ಪ್ಯಾಕೆಟ್ ತಗೊಳ್ತೀರ, ಯಾವ ಬ್ರ್ಯಾಂಡ್ ಬಿಸ್ಕೆಟೇ ಆಗಲಿ, ಆ ಬಿಸ್ಕೆಟ್ ಪ್ಯಾಕೆಟ್ ತಿಂತೀರ, ಆ ಹೊಟ್ಟೆಗೆ ಹೋಗುತ್ತೆ, ರೈಟ್? ಆ ಪ್ರಿಸರ್ವೇಟಿವ್ ಇರೋ ಫುಡ್ ನಮ್ಮ ಹೊಟ್ಟೆಗೆ ಹೋದಾಗ ಆ ಬ್ಯಾಕ್ಟೀರಿಯಾ ಕೊಲ್ತಕ್ಕಂಥ ಒಂದು ಪ್ರಿಸರ್ವೇಟಿವ್ ನಮ್ಮ ಹೊಟ್ಟೆಲಿದೆ. ಇವಾಗ ನಮ್ಮ ಹೊಟ್ಟೆಲಿ ಹೋದಾಗ ಏನಾಗುತ್ತೆ ಅಂದರೆ ಸುಮಾರು ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾಗಳನ್ನೆಲ್ಲ ಅದು ಕೂಡ ಕೊಲ್ತಾ ಹೋಗುತ್ತೆ.
ಓಕೆ ಓಕೆ ಹ್ಞೂ
ಸೊ ಇದು ನಮಗೆ ಅರಿವಿಲ್ಲದೇ, ಈಗ ನೀವು ಮನೇಲೇ ಕೂತ್ಕೊಂಡಿರ್ಬೋದು, ನೀವು ಒಳ್ಳೆ ಹ್ಯಾಬಿಟ್ಸ್ ಇರ್ಬೋದು, ಯಾರು ಬಿಸ್ಕೆಟ್ ಪ್ಯಾಕೆಟ್ ತಿಂದೇ ಇರ್ತೀರಾ, ತಿಂತೀರಾ, ಚಿಪ್ಸ್ ಪ್ಯಾಕೆಟ್ ತಿನ್ನಲ್ವಾ, ತಿಂತೀರಾ, ಎಷ್ಟೊಂದು ಫುಡ್ ಪ್ಯಾಕೆಟ್ಸ್ ತಿಂತಿರ್ತೀವಿ ಎಲ್ಲಿ. ಸೊ ಇದೆಲ್ಲ ನಮಗೆ ಅರಿವಿಲ್ಲದೆ ಆಗ್ತಕ್ಕಂಥ ತೊಂದರೆಗಳು. ಈಗ ನಾವು ಮುಂಚೆ, ಈಗ ಲೈಫ್ ಸ್ಟೈಲ್ ಅಂದರೆ ಬರೀ ಎಕ್ಸಸೈಸ್ ಮಾಡೋದು, ಎಕ್ಸಸೈಸ್ ಮಾಡದಿರೋದಂತಲ್ಲ. ಈಗ ಮುಂಚೆ ಏನಾಗ್ತಿತ್ತು ಅಂದರೆ ಹಬ್ಬಕ್ಕೆ ಹುಣ್ಣಿಮೆಗೆ ಮನೆಯಲ್ಲೇ ಮಾಡ್ತಿದ್ವಿ, ಅದನ್ನು ಮನೆಯಲ್ಲೇ ತಿಂತಾ ಇದ್ವಿ, ಯಾವುದೂ ಪ್ಯಾಕೆಟ್ ಫುಡ್ ತಿಂತಾ ಇರಲಿಲ್ಲ. ನಮ್ಗೆ ಗೊತ್ತಿರೋಂಗೆ ನಮ್ಮದು ಕಂಪ್ಲೀಟ್ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಬರೋರಿಗೆ ಯಾವುದು ಪ್ಯಾಕೆಟ್ ಫುಡ್ ಗಳಿಸ್ತಿರ್ಲಿಲ್ಲ. ನಿಮ್ಗೆ ಏನೇ ಬೇಕು ಅಂತಂದ್ರೂ ಕೂಡ ಅವ್ರು ಯಾರು ಅವ್ರು ತಮ್ಮ ಮನೆಗಳಲ್ಲಿ ಮಾಡಿ ಮಾರ್ತಾಯಿದ್ರು, ಅದನ್ನು ನಾವು ತಿಂತಿದ್ವಿ ಹೊರತಾಗಿ ಪ್ಯಾಕ್ಡ್ ಫುಡ್ ಯಾವುದು ತಿಂತಿರ್ಲಿಲ್ಲ ನಾವು.
ಹೌದು ಹೌದು
ಇವನ್ ಎಣ್ಣೆ ಕೂಡ ಅಷ್ಟೇ, ರೈಟ್? ನಾವು ತಿಂತಕ್ಕಂಥ ಎಣ್ಣೆಗಳು ಹೋಗಿ ಮುಂಚೆ ಹೋಗ್ತಿದ್ವಿ, ಗಾಣಕ್ಕೆ ಹೋಗ್ತಿದ್ವಿ, ಎಣ್ಣೆ ಎಣ್ಣೆ ಕೊಡ್ತಾಯಿದ್ರು, ತಂದ್ಬಿಟ್ಟು ತಿಂತಾಯಿದ್ವಿ. ಈಗ ಸುಮಾರು ಫಿಲ್ಟ್ರೇಷನ್ಸ್ ಕಡೆ ಹೋಗ್ಬಿಡ್ತದೆ.
ಕರೆಕ್ಟ್.
ಈಗ ವೇಸ್ಟ್ ಆಯಿಲ್ಗಳನ್ನ ನಾವು ತಿಂತಾ ಇದ್ದೀವಿ. ಮುಂಚೆ ನಾವು ಚಿಕ್ಕವರಿದ್ದಾಗ ಕುಸುಬಿ ಎಣ್ಣೆ ತಿಂದಿದ್ದು ರೂಢಿ. ಈ ಕುಸುಬಿ ಎಣ್ಣೆ ಅಂತಂದರೆ ಯಾರಿಗೂ ಗೊತ್ತೇ ಇರೋದಿಲ್ಲ, ರೈಟ್? ಸೊ ಹೀಗಾಗಿ ಇದು ಯಾವುದೋ ರೈಸ್ ಬ್ರ್ಯಾನ್ ಆಯಿಲಿಗೆ ವಿಟಮಿನ್ ಎ ಆ್ಯಡ್ ಮಾಡಿದೆ, ಡಿ ಆ್ಯಡ್ ಮಾಡಿದೆ, ಇ ಆ್ಯಡ್ ಮಾಡಿದೆ ಅಂತ ಏನೋ ಆ್ಯಡ್ ಮಾಡಿ ಆ್ಯಡ್ ಮಾಡಿಬಿಡ್ತಾರೆ. Rice bran is the worst oil, ಅದು ಲೋವರ್ ಕ್ಯಾಟಗರಿ ಆಯಿಲ್. ಈಗ ಅದನ್ನು ನಾನು ಪ್ರಮೋಟ್ ಮಾಡಿಬಿಟ್ಟು ಅದು ಹಾರ್ಟಿಗೆ ಅದಾಗುತ್ತೆ, ಇದರಿಂದ ಅದಾಗುತ್ತೆ ಅಂತ ಹೇಳ್ತೀವಿ.
ಹ್ಞೂ ಏನದು ರೈಸ್ ಬ್ರ್ಯಾನ್ ಆಯಿಲ್
ಆಗಿತ್ತಂದರೆ ಈಗ ಸುಮ್ ರೈಸ್ ಬ್ರ್ಯಾನ್ ಅಂತ ಬಿಟ್ಟು ಒಂದು ಅಕ್ಕಿ ಹಸ್ಕಿಂದ ಮಾಡ್ತಾರೆ, ಅದು ಮುಂಚೆ ಯಾರು ಯೂಸ್ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಪಾಮ್ ಆಯಿಲು, ಪಾಮ್ ಆಯಿಲ್ ಕೂಡ ಅತಿಯಾಗಿ ಯೂಸ್ ಮಾಡ್ತೀವಿ. ಯಾಕೆ? ಕಾಸ್ಟ್ ಕಡಿಮೆ ಆಗಬೇಕು, ಕಾಸ್ಟ್ ಕಡಿಮೆ ಆಗಬೇಕು, ಕಾಸ್ಟ್ ಕಡಿಮೆ ಆಗಬೇಕು. ಪ್ರತಿಯೊಂದು ಫುಡ್ ಪ್ರೊಸೆಸ್ಡ್ ಫುಡ್ ಎಲ್ಲ ಪಾಮ್ ಆಯಿಲ್ ಆಗಿರ್ತಕ್ಕಂಥದ್ದು. ಯಾಕಂದರೆ palm oil is very cheap, but ನಮ್ಮ ದೇಹಕ್ಕೆ ಒಳ್ಳೇದಾ? ಇಲ್ಲ. ಸೊ ಹೀಗಾಗಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಈ ರೀತಿ ಸುಮಾರು ತಪ್ಪುಗಳು ನಮ್ಮ ಸುತ್ತಮುತ್ತ ನಡೀತಾ ಇರ್ತವೆ. ಸೊ ಅದು ಕೂಡ ನಮ್ಮ ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಅಂತಂದರೆ ಒಂದು ಒಂದು ನೀವು ಮಾಡಿರ್ತಕ್ಕಂಥದ್ದು, ಇನ್ನೊಂದು ನಮ್ಗೆ ಗೊತ್ತಿಲ್ಲದೆ ನಾವು ಮಾಡ್ತಕ್ಕಂಥದ್ದು.
ಎಸ್ ಎಸ್
ಸೊ ಹಾಲಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಪ್ಯಾಕ್ ಫುಡ್ ಆಗಿರ್ಬೋದು, ಇದು ಕೂಡ ಎಲ್ಲೊಂದು ಕಡೆ ನಮ್ಮ ಒಂದು ಈ ಡಯಾಬಿಟಿಕ್, ಈ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಲ್ಲ, ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು, ಮೆಟಬಾಲಿಕ್ ಡಿಸಾರ್ಡರ್, ಈ ಎಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರು ಇದರಿಂದ ಬರ್ತಕ್ಕಂಥದ್ದು. ಮತ್ತು ಇದೆಲ್ಲ ಎಲ್ಲ ಒಂದು ಕಡೆಗೆ ಮೆಟಬಾಲಿಕ್ ಅಂದರೆ ನಮ್ಮ ಒಂದು ಗಟ್ಟು ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಗಟ್ಟು ಹಾಳಾದಾಗ ತುಂಬ ಜನರಿಗೆ ಆ್ಯಸಿಡಿಟಿ ಬರ್ತದೆ, ಅದು ಆಗ್ತದೆ, ಇದಾಗ್ತದೆ, ಎಲ್ಲವೂ diabetes while it's life style disorder, it's also metabolic disorders. ನಮ್ಮ ಒಂದು ಜೀರ್ಣಕ್ರಿಯೆಗೆ ಇಂಪ್ಯಾಕ್ಟ್ ಆದಾಗ ಡಯಾಬಿಟಿಸ್ ಬರ್ತಕ್ಕಂಥದ್ದು.
ಓಕೆ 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 ಸೊ ಹಾಗೆ ಅಂದರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂದ ತಕ್ಷಣ ಏನೋ ಒಂದು ಮಾಡಿ ಅಂತಲ್ಲ, ನಮ್ಗೆ ಗೊತ್ತಿಲ್ಲ, ನಾವು ಅದರ ಅದರ ಬಲಿಪಶು ನಾವು ಆಗ್ತಾ ಇದೀವಿ, ನಮ್ಗೆ ಗೊತ್ತಿಲ್ಲ. ನಿಮಗೊಂದು ನಂದೇ ಒಂದು ಕೇಸ್ ಸ್ಟಡಿ ಹೇಳ್ತೀನಿ. ಇತ್ತೀಚೆಗೆ ನಾವು ನಮ್ಮ ಗ್ರೀನ್ ಪಾತ್ ರೆಸ್ಟೋರೆಂಟ್ ಓನರ್ ಒಬ್ಬರು ಜಯರಾಮ್ ಅವ್ರ ಜೊತೆ ಒಂದು ಎಪಿಸೋಡ್ ಮಾಡಿದಾಗ ಅವರು ಬಿಸ್ಕೆಟಲ್ಲಿ ಏನೇನಿರುತ್ತೆ ಅಂತ ತೋರಿಸಿದ್ರು.
ಹೌದು
ಇದರಲ್ಲಿ ಆರೋಗ್ಯಕ್ಕೆ ಬೇಕಾಗಿರೋದು ಯಾವುದೂ ಇಲ್ಲ ಅಂತ ತೋರಿಸಿದ್ರು. ನಾನು ಸುಮಾರು ಒಂದು ಹತ್ತು ವರ್ಷ ಹದಿನೈದು ವರ್ಷಗಳಿಂದ ಬಿಸ್ಕೆಟ್ ಪ್ರತಿದಿನ ಬೆಳಗ್ಗೆ ಬಿಸ್ಕೆಟ್ ತಿಂತಿದ್ದೆ. ಇತ್ತೀಚೆಗೆ ಯಾಕೋ ಕಡಿಮೆ ಮಾಡಬೇಕು ಇದೆಲ್ಲ ಮಾತಾಡಿದ್ಮೇಲೆ, ನಿಮ್ಮ ಥರ ವ್ಯಕ್ತಿಗಳು ಮಾತಾಡಿದ್ಮೇಲೆ ಆಮೇಲೆ ನಾನು ಕಂಪ್ಲೀಟಾಗಿ ಬಿಟ್ಟೆ. ಆ್ಯಕ್ಚುಲಿ ಆ ಎಪಿಸೋಡ್ ಆದಮೇಲೆ ಅಂತೂ ಕಂಪ್ಲೀಟಾಗಿ ಬಿಟ್ಟಿದ್ದೀನಿ, ಒಂದು ದಿನ ಕೂಡ ಬಿಸ್ಕೆಟ್ ತಿಂದಿಲ್ಲ. ನನ್ನ ನನ್ನ ನನಗೆ ಅನಿಸುತ್ತೆ ನನ್ನ ಮೆಟಬಾಲಿಸಮ್ ಚೆನ್ನಾಗಿದೆ, ಹಸಿವಾಗ್ತಾ ಇದೆ ಈಗ ಅನ್ನೋ ಥರ ನನಗೆ ಗೊತ್ತಾಗ್ತಾ ಇದೆ.
ಹೌದು
ಸೊ ನೀವು ಹೇಳಿರುವಂಥ ಪಾಯಿಂಟ್ ತುಂಬ ಚೆನ್ನಾಗಿದೆ. ಪ್ರಿಸರ್ವೇಟಿವ್ಗಳನ್ನು ಏನು ಇಟ್ಟಿದ್ದಾರೆ ಅದು ನಿಮ್ಮ ದೇಹದ ಮೇಲೆ ಮಾಡುವಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ.
ಹೌದು. ಅದಷ್ಟೇ ಅಲ್ಲ, ಈವನ್ ಇನ್ಫ್ಯಾಕ್ಟ್ ಈ genetically modified G M O free ತರಕಾರಿಗಳಂತ ಇವತ್ತು ನಾವು ಜೋರಾಗಿ ಮಾತಾಡ್ತಿದ್ದಾರೆ. ಸುಮಾರು ತರಕಾರಿಗಳನ್ನು ಜೆನೆಟಿಕಲಿ ಮಾಡಿಫೈಡ್ ಮಾಡಾಗಿರ್ತದೆ. ಈ ಜೆನೆಟಿಕಲಿ ಮಾಡಿಫೈಡ್ ಮಾಡಾಗಿರ್ತಕ್ಕಂಥ ತರಕಾರಿಗಳಲ್ಲೂ ಕೂಡ ಸಿಮಿಲರ್ ಬ್ಯಾಕ್ಟೀರಿಯಾಗಳಿದ್ದಾವೆ, ಸಾರಿ ಸಿಮಿಲರ್ ಕೆಮಿಕಲ್ ಕಾಂಪೊನೆಂಟ್ಸ್ ಇದ್ದಾವೆ. ಅದೇನು ಮಾಡ್ತಿದೆ ಅಂದರೆ ನಮ್ಮಲ್ಲಿ ಕೆಲವೊಂದು ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಗಟ್ಟಲ್ಲಿ ಹೋಗ್ಬಿಟ್ಟು ಕೊಲೆ ಮಾಡ್ತಿದ್ದಾವೆ. ಸುಮಾರು ತರಕಾರಿಗಳನ್ನು ನಾವು ಇದನ್ನು ಆರೆಂಜನ್ನು ಆರೆಂಜ್ ಫ್ರೂಟನ್ನು, ಈ ಆರೆಂಜ್ ಫ್ರೂಟ್ ಇದೆ ಅದನ್ನು ತಿನ್ನೋಣ ಅಂತ ನಾನು ನೋಡ್ತೀನಿ, ನ್ಯಾಚುರಲ್ ಇದೆ ಅಂತ ಅಂದ್ಕೊಳ್ತೀವಿ, ಬಟ್ ಜೆನೆಟಿಕಲಿ ಮಾಡಿಫೈಡ್ ಇದೆ.
ಹ್ಞೂ
ಹೀಗಾಗಿ ಯಾವುದೇ ಜೆನೆಟಿಕಲಿ ಮಾಡಿಫೈಡ್ ತರಕಾರಿಗಳು ನಿಮಗೆ ತರಕಾರಿ ಅಂತ ತಗೊಂಡ್ರು ಕೂಡ ತರಕಾರಿಯಲ್ಲಿ ತರಕಾರಿ ಇಲ್ಲ. ನಾನು ಅದೇ ಹೇಳ್ತೇನೆ, ಹಾಲಲ್ಲಿ ಹಾಲಿಲ್ಲ, ನೀರಲ್ಲಿ ನೀರಿಲ್ಲ, ತರಕಾರಿಯಲ್ಲಿ ತರಕಾರಿ ಇಲ್ಲ, ಹಣ್ಣಲ್ಲಿ ಹಣ್ಣಿಲ್ಲ, ಅಕ್ಕಿಯಲ್ಲಿ ಅಕ್ಕಿ ಇಲ್ಲ.
ಬಟ್ ಹೆಂಗೆ ಗೊತ್ತಾಗೋದು ನಮಗೆ? Will will not
ಈಗ ಏನು ಮಾಡೋಕ್ಕಾಗಲ್ಲ. I think ಅದು ಸಮಾಜದಲ್ಲಿ ನೀವು ಅದು ಅದು ಹೆಂಗಾಗುತ್ತೆ ಅಂದರೆ, ಸುಮಾರು ಜನರಿಗೆ ಹೇಳ್ತಿರ್ತೀನಿ ನಾನು, ಈಗ ಪ್ರತಿಯೊಬ್ಬರು ನಾವೆಲ್ಲರೂ ಪ್ಯಾಂಟ್ ಶರ್ಟ್ ಹಾಕೊಳ್ತೀವಿ, ಯಾರೋ ಒಂದು ಹತ್ತು ಜನ ಧೋತಿ ಹಾಕೊಂಡ್ಬಿಟ್ರೆ ಅವ್ರು ನಕ್ಬಿಡ್ತೀವಿ ನಾವು. ಆ ಸಮಾಜದಲ್ಲಿ ಆ ಢಾಚದಲ್ಲಿ ಬಂದಾಗ ಎಲ್ಲರೂ ಅದ್ರ ಆ ಸಾಲಲ್ಲಿ ಹೋಗಲೇಬೇಕು. You cannot escape. Change ಆಗಬೇಕಂದ್ರೆ ಪ್ರತಿ ಪೂರ್ತಿ ಸಮಾಜ ಚೇಂಜ್ ಆಗಬೇಕು.
ಹ್ಞೂ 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 ಬಟ್ ನಿಮ್ಮಂಥ ವ್ಯಕ್ತಿಗಳಿಂದ ಮತ್ತು ನಮ್ಮ ಏನು ಹೇಳಿ ಗಾಣದ ಎಣ್ಣೆ ಮಾಡುವಂಥವ್ರು, ನಮ್ಮ ಸಪ್ತಮ್ ಥರದ ವ್ಯಕ್ತಿಗಳಿಂದ ನಿಧಾನವಾಗಿ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿ ನಾವು ಈಗ ನಿಧಾನವಾಗಿ ಗಾಣದ ಎಣ್ಣೆ ಬರ್ತದೆ.
ರೈಟ್.
ಬಟ್ ಏನಂದರೆ ಒಂದೇ ಒಂದು ಅದರಲ್ಲಿ ಇರುವಂಥದ್ದು ಅಂದರೆ ಅಗೇನ್ it's ತಪ್ಪು ಅಂತ ಹೇಳಲ್ಲ ನಾನು, ಸ್ವಲ್ಪ ಕಾಸ್ಟ್ಲಿ. ಇದು ನೂರು ರೂಪಾಯಿಗೆ ಸಿಗುತ್ತೆ, ಅದು ಮುನ್ನೂರು ಐವತ್ತು ನಾಲ್ಕುನೂರು ರೂಪಾಯಿ ಬೇಕಾಗುತ್ತೆ.
ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೀವು.
ಹ್ಞೂ
ನಾನು ಆ್ಯಕ್ಚುಲಿ ಇದೊಂದು ಒಂದು ಸನ್ನಿವೇಶ ಹೇಳ್ತೀನಿ ನಿಮಗೆ. ನಾವು ಮುಂಚೆ ಬಡವರಿದ್ದಾಗಲೂ ಎಷ್ಟು ಶ್ರೀಮಂತರಾಗಿದ್ದೀವಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ.
ಮುಂಚೆ ನಮ್ಮ ನಿಮ್ಮ ಮನೆಗಳಲ್ಲಿ ಯಾವ ಪ್ಲೇಟ್ಗಳಿರ್ತಿದ್ವು?
ಹ್ಞೂ ನಮ್ಮ ಹತ್ರ ಸ್ಟೀಲ್ ಪ್ಲೇಟ್ ಇರ್ತಿದ್ದು,
ಅದಕ್ಕಿಂತ ಮುಂಚೆ ಅಜ್ಜಿ ತಾತ ಇರೋ ಟೈಮಲ್ಲಿ ಯಾವ ಪ್ಲೇಟ್ಗಳಿರ್ತಿದ್ವು?
ಕಂಚಿಂದು. ಹಾಂ, ಕಂಚಿಂದು, ಎಸ್, ಕಂಚಿನ ಪ್ಲೇಟ್ ಯೂಸ್ ಮಾಡ್ತಿದ್ದೆ.
ರೈಟ್, ಕಂಚಿಂದ ಪ್ಲೇಟ್ ಯೂಸ್ ಮಾಡ್ತಿದ್ರು, ಅರ್ಥ ಆಯ್ತಾ?
ಹೌದು.
ಹಾಗೆ ನಾವು ಶ್ರೀಮಂತರಾಗಿದ್ರೆ ಇವಾಗ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಬೇಕಿತ್ತು. ಮುಂಚೆ ಏನು ಮಾಡಿದ್ವಿ, ಶ್ರೀಮಂತರಿದ್ದಾಗ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಿದ್ರು. ಇವಾಗ ನಾವು ಶ್ರೀಮಂತರಾಗಿದ್ರೆ ನಿಜವಾಗ್ಲೂ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಬೇಕಿತ್ತು.
ಓಕೆ.
ಇವಾಗ ಏನು ಮಾಡ್ತೀವಿ, ಪೇಪರಲ್ಲೂ ಪ್ಲಾಸ್ಟಿಕಲ್ಲಿ ಯಾವುದೊಂದು ಪಿಜ್ಜಾ ತಿಂತೀರಾ, ಪೇಪರಲ್ಲಿ ಬಂದ್ಬಿಡುತ್ತೆ, ಅದನ್ನು ಹಾಗೆ ಎತ್ಕೊಂಡು ತಿಂತಿರ್ತೀವಿ, ರೈಟ್? ಒಂದು
ಆಮೇಲೆ ಬ ಇದು ಏನೋ ಕರಿಗಳೆಲ್ಲ ಪ್ಲಾಸ್ಟಿಕ್ ಬೌಲಲ್ಲೇ ಬರ್ತವೆ.
ಹೌದು, ಸುಮಾರು ನಾನೊಂದು ಅದು ಆ ದೃಶ್ಯ ನೆನಪು ಬರುತ್ತೆ ಪ್ರತಿ ಸಲ ಯಾರು ಇದು ಹೇಳ್ತಾರಲ್ಲ, ಮುಂಚೆ ಬಡವರು ಕೂಡ ಎಷ್ಟು ಶ್ರೀಮಂತರಾಗಿದೆ ಅಂತ ಹೇಳ್ತೀನಿ. ಒಂದು ಒಂದು ಕಡೆ ನಿಮ್ಗೆ ಸಾಯಿಬಾಬಾ ಫೋಟೋ ಕಾಣುತ್ತೆ, ಯಾರು ಸಾಯಿಬಾಬಾ ಭಕ್ತಿರೋದು ಗೊತ್ತಾಗುತ್ತೆ, ಸಾಯಿಬಾಬಾ ಫೋಟೋ ಇರುತ್ತೆ. ಆದ್ರೆ ಹಿಂದ್ಗಡೆ ಯಾರೊಬ್ಬರು ಬಡ ಲೇಡಿ ಅವರೊಂದು ಸಾಯಿಬಾಬಾಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಸ್ವೀಟ್ ತಂದಿರೋ ಒಂದು ದರ್ಶನ, ಒಂದು ಫೋಟೋ ಇದೆ ಬೇಸಿಕಲಿ. ಆ ಲೇಡಿ ಅವಳು ಬಡವಳಿದಾಗಳೆ, ತುಂಬ ಬಡವಳಿದಾಳೆ ಆ ಲೇಡಿ. ಆ ಲೇಡಿ ಕೂಡ ಆಲ್ಮೋಸ್ಟ್ ಲೈಕ್ ಏನಂತಿರ್ತೀರಿ, ಕಂಚಿನ ಒಂದು ಬಾಕ್ಸಲ್ಲಿ ಆ ಒಂದು ಸ್ವೀಟನ್ನು ತೊಗೊಂಡು ಬಂದಿರ್ತಾಳೆ. ಅಷ್ಟು ಬಡವರಿದ್ರು ಕೂಡ ಆ ಟೈಮಲ್ಲಿ ಅದಿತ್ತು ಅಲ್ವಾ? ಹಾಗಿತ್ತಂದರೆ ನಾವು ಅದಕ್ಕಿಂತ ಬಡವರಾಗ್ಬಿಟ್ಟಿದ್ದೀವ. ಇಷ್ಟು ದುಡಿತೀವಿ, ಮುಂಚೆಗಿಂತ ಜಾಸ್ತಿ ದುಡಿತೀವಿ, ಹಾಗಿದ್ರೆ ಬಡವರಾಗ್ಬಿಟ್ಟಿದ್ದೀವ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಎಲ್ಲವೂ ಚೀಪ್ ಯಾಕೆ ನೋಡ್ತಿದ್ದೀವಿ ಅಲ್ವಾ? ಯಾವಾಗ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ದು ಪ್ರೈಸ್ ಕಡಿಮೆ ಆಗುತ್ತೆ ಅಂತಂದರೆ ಮಾಸ್ ಅಡಾಪ್ಷನ್ ಆದಾಗ. ನೀವೆಲ್ಲರೂ ಹೇಳ್ಬಿಟ್ಟು ಈಗ ನಾಳೆಯಿಂದ ನಾನು ಜೆರ್ಸಿ ಹಾಲು ಕುಡಿಲ್ಲ ಅಂತ ಯೋಚನೆ ಮಾಡಿದ್ರೆ ಅಂತ ಅನ್ಕೊಳ್ಳಿ, let's everybody decides in the country, ಏನಾಗುತ್ತೆ ಅವಾಗ? ನೆಕ್ಸ್ಟ್ ಒಂದು ಆರು ತಿಂಗಳಲ್ಲಿ ಎವ್ರಿಬಡಿ ವೇಕ್ಸ್ ಅಪ್. ಈಗ ಪ್ರತಿಯೊಬ್ಬರು ತ್ಯಜಿಸಿದ್ರು ಅಂದ್ಕೊಳ್ಳಿ, ನನಗೆ ಎ ಒನ್ ಮಿಲ್ಕ್ ಬೇಡವೇ ಬೇಡ ಅಂತ ಪ್ರತಿಯೊಬ್ಬರು ತ್ಯಜಿಸಿದ್ರೆ ಏನಾಗುತ್ತೆ? ಒಂದು ಮಾಸ್ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಎಸ್,
ಆ ಕನ್ಸ್ಯೂಮರ್ ಕನ್ಸ್ಯೂಮ್ ಮಾಡೋರಿಲ್ಲ ಅಂದಾಗ ಏನಾಗುತ್ತೆ, ನ್ಯಾಚುರಲಿ ಈ ಎ ಟು ತಳಿಗಳು ಜಾಸ್ತಿ ಆಗ್ತಾ ಹೋಗ್ತವೆ.
ಓಕೆ.
ಆವಾಗ ಯಾವುದೇ ಒಂದು ಬಲ್ಕಲ್ಲಿ ಪ್ರೊಡ್ಯೂಸ್ ಆದಾಗ ನಮ್ಗೆ ಆವಾಗ ಏನಾಗುತ್ತೆ ಅಂದರೆ ಕಾಸ್ಟ್ ಆಟೋಮೆಟಿಕ್ಲಿ ನಾರ್ಮಲ್ ಲೆವೆಲ್ ಬರ್ತಾ ಹೋಗುತ್ತೆ ಅಲ್ವಾ?
ಕಡಿಮೆ ಆಗ್ತಾ ಹೋಗುತ್ತೆ. ಹ್ಞೂ
ಸೊ ಆ ಒಂದು ಪ್ರಕ್ರಿಯೆ ಬರಬೇಕಾಗತ್ತೆ.
ಎಸ್ ಎಸ್
ಇಲ್ಲ ಅಂತಂದರೆ ಕಡಿಮೆ ಕ್ವಾಂಟಿಟಿ ಪ್ರಮೋ ಜಾಸ್ತಿ ಪ್ರೊಡ್ಯೂಸ್ ಮಾಡಿದಾಗ ಯಾವಾಗಲೂ ಮತ್ತೊಂದು ಗ್ರೀಡ್, ಇದು ಪ್ರತಿಯೊಂದರಲ್ಲಿ ನಾನು ದುಡ್ಡು ಹುಡುಕ್ಬೇಕು, ಪ್ರತಿಯೊಂದರಲ್ಲಿ ದುಡ್ಡು ಹುಡುಕ್ಬೇಕಂದ್ರೆ ಮುಂಚೆ ಏನಾಗ್ತಿತ್ತು ಅಂದರೆ ನಾವು ನಮ್ಗೆ ನೆನಪಿರೋಂಗೆ ಇವಾಗ ಯಾವತ್ತೂ ನಾವು ಮಜ್ಜಿಗೆನ ಮಾರ್ಕೆಟಲ್ಲಿ ಕೊಂಡಿದ್ದು ಕೊಂಡುಕೊಂಡು ಕುಡ್ದಿದ್ದಲ್ವೇ ಅಲ್ಲ, ಪಕ್ಕದ ಮನೆಗೆ ಹೋಗ್ತಿದ್ವಿ, ಮಜ್ಜಿಗೆ ಕೊಡ್ತಾಯಿದ್ರು, ಸುಮಾರು ಅದನ್ನು ಕುಡಿತಾ ಇದ್ವಿ. ಹೀಗಾಗಿ ಆ ಗ್ರೀಡ್ ಇರಲಿಲ್ಲ. We are there for each other. ಅತಿಯಾಗಿ ಗ್ರೀಡ್ ಬಂದಾಗ ಏನಾಗುತ್ತೆ ಅಂದರೆ ಇವೆಲ್ಲ ಸಮಸ್ಯೆಗಳು ನಮ್ಮ ನಾವೇ ಇನ್ವೆಂಟ್ ಮಾಡತಕ್ಕಂಥದ್ದು.
ಹ್ಞೂ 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 So it's very valid point actually. ಅಂದರೆ ನಾವು ಈಗ ಮುನ್ನೂರು ರೂಪಾಯಿ ಅಥವಾ ಮುನ್ನೂರೈವತ್ತು ರೂಪಾಯಿ ಒಂದು ಲೀಟರು ಅಂತ ಅನ್ಕೊಳ್ಳೋಣ.
ಹೌದು
ಓಕೆ, ಅಂದರೆ ನಿಮಗೆ ತಿಂಗಳಿಗೆ ಮೂರು ಲೀಟರ್ ಬೇಕಾಗುತ್ತೆ ಅಂತ ಅನ್ಕೊಳ್ಳೋಣ, ಅಥವಾ ಅಲ್ವಾ, ಅಪ್ರಾಕ್ಸಿಮೇಟ್ಲಿ ಒಂದು ನಾರ್ಮಲ್ ಫ್ಯಾಮಿಲಿ ಎರಡೂವರೆಯಿಂದ ಮೂರು ಲೀಟರ್ ಬರಬೇಕು ಬೇಕಾಗ್ಬೋದೇನೋ ಸರಿಯಾಗ್ಬೋದು, ಅಥವಾ ಎರಡು ಲೀಟರ್ ಬೇಕಾಗ್ಬೋದು. ಸೊ ಆರುನೂರು ಅಥವಾ ಒಂಬತ್ತು ಒಂಬೈನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಅಂತ ಅನ್ಕೊಳ್ಳೋಣ ದೊಡ್ಡ ಫ್ಯಾಮಿಲಿ ಇದ್ದರೆ. ಸೊ ಒಂದು ಸಾವಿರ ರೂಪಾಯಿ ನಾವು ಇನ್ವೆಸ್ಟ್ ಮಾಡೋಕ್ಕಾಗಲ್ವಾ ನಮಗೆ ಅಂತಂದ್ರೆ ಆಗುತ್ತೆ ಆ್ಯಕ್ಚುಲಿ. ಬಟ್ ಏನಾಗಿದೆ ಅಂದರೆ ಅಲ್ಲಿ ನೂರ ಐವತ್ತು ರೂಪಾಯಿಗೆ ಸಿಗುತ್ತಲ್ಲ ಅನ್ನೋದೊಂದು ಗೊತ್ತಿರೋದ್ರಿಂದ ನಾವು ಕರಪ್ಟ್ ಆಗ್ಬಿಟ್ಟಿದ್ದೀವಿ ಆ್ಯಕ್ಚುಲಿ.
ಹೌದು
ಮುಂಚೆ ನಂಗೆ ನೆನಪಿದೆ, ನಮ್ಮನೇಲಿ ಕೂಡ ಗಾಣದ ಎಣ್ಣೆನೇ ತರ್ತಿದ್ರು ಮತ್ತು ನಮ್ಮ ತಂದೆ ಕಡಿಮೆ ಹಾಕು ಅಂತ ಹೇಳ್ತಿದ್ರು, ಜಾಸ್ತಿ ಹಾಕಬೇಡ ನಮ್ಮ ತಾಯಿಗೆ ಹೇಳೋದು ನೆನಪಿದೆ.
ಹೌದು ಹೌದು
ಆಮೇಲೆ ಕೆಲವೊಂದ್ಸಲ ಎಣ್ಣೆ ಮುಗಿಯೋದು, ಮತ್ತೆ ಹೋಗಿ ತರ್ತಿದ್ವಿ. ಅದು ಸ್ವಲ್ಪ ಅದು ಚಿನ್ನ ಥರನೇ ಅವಾಗ ಎಣ್ಣೆ ಕೂಡ. ಈಗೇನಾಗಿದೆ, ಸಸ್ತ ಅಲ್ವಾ, ಜಾಸ್ತಿ ಎಣ್ಣೆ. ನೀವು ಯಾವುದೇ ಊಟದಲ್ಲಿ ನೋಡಿ ಎಣ್ಣೆ ಭರ್ಪೂರ್ ಇರುತ್ತೆ, because it's on the lower end.
Correct. ಅದಷ್ಟೇ ಅಲ್ಲ, ಹೀಗಾಗಿ ಏನಾಗುತ್ತೆ ಅಂದರೆ ಕಡಿಮೆ ಸಿಕ್ಕಾಗ ಎಲ್ಲವೂ ಅತಿಯಾಗಿ ಕನ್ಸ್ಯೂಮ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಈಗ ನೀವು ಬರೀ ಎಣ್ಣೆ ವಿಷಯ ಹೇಳಿದ್ರಿ, ತಿನ್ನೋದು ಕೂಡ ನಾವು ಚಕ್ಲಿ ಕೊಡ್ಬಳೆ ಬೇಕಂದ್ರೆ ದೀಪಾವಳಿಗೋಸ್ಕರ ವೇಟ್ ಮಾಡಬೇಕಿತ್ತು ಅಲ್ವಾ?
ಕಾಯ್ತಿದ್ವಿ, ಹೌದು ಹೌದು.
You are actually craving for it.
ಹ್ಞೂ ಹ್ಞೂ
ಆ ದೀಪಾವಳಿ ಯಾವಾಗ ಬರುತ್ತೆ, ಆ ಚಕ್ಲಿ ಯಾವಾಗ ಸವಿಯೋಣ ಅಂತ ನೀವು ಕಾಯ್ತಾ ಇದ್ರಿ.
ಕರೆಕ್ಟ್.
ಇವಾಗ ಹರ್ದಿನ ದಿವಾಲಿ ಸಸ್ತಾ ಇದೆ, ತಿನ್ನೋಣ ತಿನ್ನೋಣ.
ಹ್ಞೂ
ಅರೆ ಬಾಬಾ, ನೀವು ಕಾಸ್ಟ್ಲಿ ಇದ್ರೂ ಕೂಡ ಒಂದಿನ ಸಿಕ್ಸ್ ಮಂತ್ಸ್ ತಿನ್ನಿಲ್ಲ. ಮೂರೊತ್ತು ಏನನ್ನ ಊಟ ಮಾಡೋ ಬದಲಿಗೆ ಒಂದೊತ್ತು ಒಳ್ಳೆ ಊಟ ಮಾಡಿ, ನಿಮ್ಮ ದೇಹ it will say thank you. So ಹಿಂಗಾಗಿ ಪ್ರತಿ ದಿವಸ ಎಲ್ಲರೂ ಮಾಡ್ತಿದ್ದಾರೆ, ಪ್ರತಿ ದಿವಸ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನಾವು ಸೆಲೆಬ್ರೇಟ್ ಮಾಡಬೇಕು. ತುಂಬ ಇನ್ಫ್ಲುಯೆನ್ಸ್ ಆಗಿಬಿಡ್ತದೆ. ಅವ್ರು ಯಾರೋ ಹೋಗ್ಬಿಟ್ಟು ಏನೋ ಮಾಡ್ತಿದ್ದಾರೆ.
ಸೊ ನೋಡಿ, ಅಂದರೆ ಡಯಾಬಿಟಿಸ್ಗೆ ಏನೆಲ್ಲ ಕಾರಣಗಳಿದೆ ಅಂತ ನಾವು ಮಾತಾಡ್ತಿರ್ಬೇಕಾದ್ರೆ ಇದೆಲ್ಲವೂ ಬಂತು. ನಮ್ಮ ಯಂಗ್ಸ್ಟರ್ಸ್ ಏನಿದಾರಲ್ವ, ಅಂದರೆ ಒಂದು ಇಪ್ಪತ್ತು ಹದಿನೆಂಟರಿಂದ ಹಿಡ್ಕೊಂಡು ಮೂವತ್ತೈದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ತನಕ ಈ ಲಾಟಲ್ಲಿ ಕೂಡ ಇತ್ತೀಚೆಗೆ ಡಯಾಬಿಟಿಸ್ ಕಾಣಿಸ್ಕೊಳ್ತಾ ಇರೋದು. ಮುಂಚೆ ಡಯಾಬಿಟಿಸ್ ಅಂದರೆ ವಯಸ್ಸಾದ್ರಿಗೆ ಬರುತ್ತೆ ಅಂತಿತ್ತು. ಈಗ ಡಯಾಬಿಟಿಸ್ ಇರ್ಬೋದು, ಹಾರ್ಟ್ ಅಟ್ಯಾಕ್ಗಳಿರ್ಬೋದು, ಎಷ್ಟೋ ಜನ ಅದಕ್ಕೆ ಬಲಿ ಆಗ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಕೂಡ ನಲ್ವತ್ತು ನಲ್ವತ್ತೈದು ವರ್ಷ ಮೂವತ್ತು ವರ್ಷಕ್ಕೆಲ್ಲ ಆಗ್ತಾ ಇದೆ.
ಹೌದು,
ಸೊ ಈ ಒಂದು ಯೂತ್ಸ್ ಅಂತ ನಾವೇನು ಕರಿತೀವಿ, ಇಂಥವ್ರು ಡಯಾಬಿಟಿಸ್ ಬರದೇ ಇರೋ ಹಾಗೆ ಏನನ್ನ you know how they have to take care?
I think ಎರಡೇ ಎರಡು ಸಿಂಪಲ್ ಆ್ಯಕ್ಟಿವಿಟೀಸ್ ಮಾಡಿದ್ರು ಕೂಡ ಸಾಕಾಗುತ್ತೆ. ಒಂದು ಡೈಲಿ ಫಿಸಿಕಲ್ ಆ್ಯಕ್ಟಿವಿಟಿ. ಸದ್ಯಕ್ಕೆ ಏನೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಿಲ್ಲ ಅಂದರೆ ಅರ್ಧ ಗಂಟೆ ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ಬ್ರಿಸ್ಕ್ ವಾಕ್ ಮಾಡಿದ್ರು ಕೂಡ ತುಂಬ ಉಪಯೋಗ ಆಗುತ್ತೆ. ಇನ್ನು ಎರಡನೇದಾಗಂತಂದರೆ ತುಂಬ ಜನ ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡೋದಿಲ್ಲ, ಯಾಕೆಂದರೆ ಕೆಲಸ ಮಾಡ್ತಿತ್ತು ಅಂತ ಬಿಟ್ಟು ಬೆಳಿಗ್ಗೆ ಮಧ್ಯಾಹ್ನದೆಲ್ಲ ರಾತ್ರಿಗೆ ಊಟ ಮಾಡಿಬಿಡ್ತಾರೆ. ಲೇಟಾಗಿ ಊಟ ಮಾಡ್ತಕ್ಕಂಥದ್ದು ಮತ್ತು ಅತಿಯಾಗಿ ಊಟ ಮಾಡ್ತಕ್ಕಂಥದ್ದು. ದಯವಿಟ್ಟು ಕಡಿಮೆ ಊಟ ಮಾಡಿ ರಾತ್ರಿಗೆ, ಆದಷ್ಟು ಬೇಗ ಊಟ ಮಾಡಿ.
ಹ್ಞೂ
ಏಳು ಗಂಟೆಗೆ ಏಳುವರೆಗೆ ಊಟ ಮುಗಿಸಿ ಕಡಿಮೆ ಊಟ ಮಾಡಿ ರಾತ್ರಿಗೆ.
ಹ್ಞೂ
ನಿಮಗೆ ಏನೇ ಫ್ಯಾಂಟಸಿಗಳಿದ್ರು ಏನೇ ಆಸೆಗಳಿದ್ರು ಅದನ್ನು ಮಧ್ಯಾಹ್ನದಲ್ಲಿ ಪೂರೈಸ್ಕೊಳ್ಳಿ. ಏನೇ ತಿನ್ನಬೇಕಿದ್ರು ಮಧ್ಯಾಹ್ನದಲ್ಲಿ ತಿನ್ನಿ.
ಹೊರತಾಗಿ ರಾತ್ರಿ ಹೊತ್ತಿಗೆ ಇಡಬೇಡಿ. ತುಂಬ ಜನ ಏನಾಗಿದೆ ಅಂದರೆ ರಾತ್ರಿ ಹೊತ್ತು ಅತಿಯಾಗಿ ಊಟ ಮಾಡ್ತಾರೆ ಮತ್ತು ಲೇಟಾಗಿ ಊಟ ಮಾಡ್ತಾರೆ. That is another major reasons ಇದನ್ನು ಆಗ್ತಿರೋದು. ಮತ್ತೊಂದು ಆದಷ್ಟು ಈ ಮೈದಾ ಬೇಸ್ಡ್ ಫುಡ್ಗಳನ್ನು ಅವಾಯ್ಡ್ ಮಾಡಿ, ರೈಟ್? ಅದು ಕೂಡ processed food.
Correct.
Maida is not ಗೋಧಿ, ಅದು ಕೂಡ ಸುಮಾರು ಕೆಮಿಕಲ್ ಪ್ರೊಸೆಸ್ ಅಂತ ಹೋಗಿರ್ತದೆ. ಸೊ ಸೊ ಮುಂಚೆ ನಾವು ಮೈದಾ ಪದಾರ್ಥಗಳು ತಿಂತಿರಲಿಲ್ಲ, ಇತ್ತೀಚೆಗೆ ಅತಿಯಾದ ಮೈದಾ ಪದಾರ್ಥಗಳನ್ನು ತಿಂತಾ ಇದ್ದೀವಿ. ಸೊ ಅದನ್ನೆಲ್ಲ ಈ ಮೂರು ಅಂಶಗಳನ್ನು ಬೇಸಿಕ್ಕಾಗಿ ನೀವು ಮಾಡಿದ್ರೆ ಇದರಿಂದ ದೂರ ಇರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ, that's ತುಂಬ ಸಿಂಪಲ್ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ, ಅಂಥ ಏನು ಕಾಂಪ್ಲಿಕೇಟೆಡ್ ಇಲ್ಲ.
ಹೌದು
ಯಾಕೆಂದರೆ ನಾವು ಬೆಳಗ್ಗೆ ಒಂದು ಅರ್ಧ ಗಂಟೆ ನಾವು ನಮಗೆ ಕೊಡದೇ ಇದ್ದರೆ ಮತ್ತೆ ನಾವು ಹೆಂಗೆ ನಾವು ಜೀವನ ಅಲ್ವಾ?
ಹೌದು,
ನಾವು ಎಷ್ಟೇ ನಾವು ಎಷ್ಟೇ ಕೆ ಗಳಿಸ್ತಾ ಇದ್ದೀವಿ, ಎಷ್ಟೇ ದುಡಿತಾ ಇದ್ದೀವಿ ಅಥವಾ ಎಷ್ಟೇ ಬ್ಯುಸಿ ಇದ್ದೀವಿ ಅಂತಂದ್ರೂ ಕೂಡ ಅರ್ಧ ಗಂಟೆ ನಮಗೋಸ್ಕರ ನಾವು ಅರ್ಧ ಗಂಟೆನೋ ಅಥವಾ ಫಾರ್ಟಿ ಫೈವ್ ಮಿನಿಟ್ಸ್ ಅಥವಾ ಒನ್ ಅವರ್ ಇಟ್ಟರೆ ಇನ್ನೂ ಬೆಟರ್ ನನ್ನ ಪ್ರಕಾರ. ಯಾಕೆ ನಾನು ಅಬ್ಸರ್ವ್ ಮಾಡ್ದಂಗೆ ನಾವು ಒಂದು ಎರಡು ಮೂರು ದಿನ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಒಂದು ಒಂದಿನ ಫಿಸಿಕಲ್ ಆ್ಯಕ್ಟಿವಿಟಿ ಜೊತೆಗೆ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ಬದಲಾಗಿ ಪ್ರಾಣಾಯಾಮ ಪ್ರಾಣಾಯಾಮ ಮತ್ತು ಯೋಗಾಸನ ಮಾಡಿದರೆ ನಿಮ್ಗೊಂದು ಬೇರೆದೇ ಒಂದು ನಿಮಗೆ
ಅದೆಲ್ಲ ಬೇಕು ಬೇಕು. ನನ್ನ ದೇಹ, ನನ್ನ ಮನಸ್ಸು, ಅದನ್ನು ನಾನು ನೋಡ್ಕೊಳ್ಬೇಕಾಗತ್ತೆ. ನನ್ನ ದೇಹ ಸರಿಯಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ನನ್ನ ಮನಸ್ಸು ಕೂಡ ಸರಿಯಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ.
ಓಕೆ
ನನ್ನ ಮನಸ್ಸು ಸರಿಯಾಗಿ ನೋಡ್ಕೊಂಡ್ರೆ, ಇನ್ಫ್ಯಾಕ್ಟ್ ಆಯುರ್ವೇದದಲ್ಲಿ ಮೂರನೇದು ಕೂಡ ಹೇಳ್ತಾರೆ, ನಿಮ್ಮ ದೇಹ ನೋಡ್ಕೊಂಡ್ರಿ, ಮನಸ್ಸು ನೋಡ್ಕೊಂಡ್ರಿ, ನೀವು ಆಚೆ ಹೋಗೋಕ್ಕಿಂತ ಮುಂಚೆ ಯಾವ ರೀತಿ ಬಟ್ಟೆ ಹಾಕೊಳ್ತೀರಿ ಅದನ್ನು ಕೂಡ ನೋಡ್ಕೊಳ್ಳಿ, ಶುಭ್ರ ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳ್ತೀವಿ. ತುಂಬ ಜನ ನೋಡ್ತೀವಿ ಬೇಸಿಕ್ ಸ್ನಾನ ಮಾಡಲ್ಲ. ನಮ್ಮಲ್ಲಿ ಪಂಚಕರ್ಮ ಬರ್ಬೇಕು, ಡಿಟಾಕ್ಸ್ ಬರ್ಬೇಕಾದ್ರೆ ಹೇಳ್ತೀವಿ ಸ್ನಾನ ಮಾಡಿ ಬನ್ನಿ ಅಂತ ಹೇಳ್ತೀವಿ. ತುಂಬ ಜನಗಳು ಡೇ ಟು ಡೇ ಎದ್ಬಿಟ್ಟು ಸ್ನಾನ ಮಾಡಬೇಕು ಅಂತಿಲ್ಲ. That it self ಇದು ಯೋಗಾಸನ. ಏನಾಗುತ್ತೆ, ನಾನು ಸ್ನಾನ ಮಾಡಬೇಕಂದ್ರೆ ಮೈಯೆಲ್ಲ ಉಜ್ತೀನಿ, ನನ್ನ ಎಲ್ಲ ನರಗಳು ಆ್ಯಕ್ಟಿವೇಟ್ ಆಗಿಬಿಡ್ತವೆ.
ಕರೆಕ್ಟ್.
ತುಂಬ ಜನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಲ್ಲ, ಅದು ಆಶ್ಚರ್ಯಕರ ನನಗೆ.
ನನಗೆ ಆಘಾತಕಾರಿ ಅನ್ನಿಸ್ತಾ ಇದೆ ಇದು.
ತುಂಬ ಜನ ಮಾಡಲ್ಲ, I surprised.
ಹ್ಞೂ
ಸೊ ಈ ರೀತಿ ಬೇಸಿಕ್ ಅಂದರೆ ನಾವು ಉಡ್ತಕ್ಕಂಥ ಬಟ್ಟೆಗಳು, ಈಗ ತುಂಬ ಜನ ಹಾಫ್ ಪ್ಯಾಂಟಲ್ಲೇ ಬರ್ತಿರ್ತಾರೆ, ಏನೋ ಅಂದರೆ ಶುಭ್ರ ಸ್ವಚ್ಛ ಮತ್ತು ಸಮಾಜಕ್ಕೆ ಒಲಿತಕ್ಕಂಥ ಬಟ್ಟೆಗಳನ್ನು ಹಾಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. Not just beyond the body and the mind, ಇದೆರಡಂತೂ ನೋಡ್ಕೊಳ್ಳೇಬೇಕು. ಯಾಕೆಂದರೆ ನಮ್ಮ ಬಾಡಿ ನಮ್ಮ ಮೈಂಡಿಗೆ ನಾವು ನೋಡ್ಕೊಳ್ಳೇಬೇಕಾಗ್ತದೆ. ಬಟ್ ಯಾಕೆ ಇಗ್ನೋರ್ ಮಾಡ್ತಾರೆ ಜನಗಳಂತಂದರೆ ಅದು ಫ್ರೀಯಾಗಿ ಸಿಕ್ಕಿದೆ
ಹ್ಞೂ ಯಾವ್ದು ಫ್ರೀಯಾಗಿ ಸಿಕ್ಕಿದೆ?
ಬಾಡಿ.
ಬಾಡಿ. ಹ್ಞೂ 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 ಹ್ಞೂ
ಬಾಡಿ ದೇವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಬಾಕಿ ಎಲ್ಲದಕ್ಕೂ ಇವತ್ತಿನ ಡೇಟಲ್ಲಂತೂ ನೀರು ಕುಡಿಯೋಕ್ಕೂ ದುಡ್ಡು ಕೊಡ್ತಾರೆ ಜನಗಳು, ಬಟ್ ಬಾಡಿ ಮಾತ್ರ ಫ್ರೀಯಾಗಿ ಸಿಕ್ಕಿದೆ ದೇವರಿಂದ. ಈಗ ಫುಲ್ ಅಬ್ಯೂಸ್ ಮಾಡ್ತೀವಿ.
ಕರೆಕ್ಟ್.
ಅದು ಎಲ್ಲಿವರೆಗೆ ನಿಮ್ಮ ಪ್ರತಿಯೊಬ್ಬ ವ್ಯಕ್ತಿಗೂ ನಿಂತುಕೊಂಡು ಕೇಳಿದರೆ, ಹಾಂ ಇವತ್ತು ನಿನ್ನ ಬಾಡಿ ಒಂದು ಲಿಮಿಟೇಷನ್ ಹೇಳ್ತಿದೆ, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ಇದು ತಿಂದರೆ ಎಸಿಡಿಟಿ ಜಾಸ್ತಿ ಆಗ್ತಿದೆ, ಸೊ ಅದನ್ನು ಬಿಡೋಣ, ಇಲ್ಲ ಇಲ್ಲ ಫ್ರೆಂಡ್ ಕರಿತಿದ್ದಾನೆ ಹೋಗೋಣ, ನನಗೆ ಆಲ್ಕೋಹಾಲ್ ಕುಡ್ದಾಗೆಲ್ಲ ಒಂದು ಸಮಸ್ಯೆ ಆಗ್ತದೆ ನೆಕ್ಸ್ಟ್ ಡೇ, ಬಟ್ ಫ್ರೆಂಡ್ಸ್ ಕರೀತಿದ್ದಾರೆ ಅಥವಾ ಸಮಾಜದಲ್ಲಿ ನಾನು ಸರಿಯಾಗಿ ಕಾಣಲ್ಲ, ಹೀಗಾಗಿ ನಾನು ಕುಡಿಲೇಬೇಕು. ನಿನ್ನ ದೇಹ ಹೇಳ್ತಿದೆ ಅಂತಂದರೆ ಅದನ್ನ ಕೇಳಬೇಕು.
ಎಸ್,
ನಮ್ಮ ದೇಹ ಯಾವಾಗಲೂ ಹೇಳ್ತಿರ್ತದೆ, ಇದನ್ನು ಮಾಡಿ, ಇದನ್ನು ಬೇಡ, ನನಗಿದು ಸರಿ, ಇದು ಸರಿ, ಇದು ತಪ್ಪು ಅಂತ ಹೇಳ್ತಿರ್ತದೆ. ಅದನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿದರೆ ನಮ್ಮ ದೇಹಕ್ಕೆ ಮೊದಲೆಲ್ಲ ಗೊತ್ತಿದೆ.
ಕರೆಕ್ಟ್. ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ. ರಾತ್ರಿ ನಾನು ಒಂದು ಹತ್ತು ಗಂಟೆ ಹತ್ತುವರೆಗೆ ಬ್ರಷ್ ಮಾಡಿದ ತಕ್ಷಣ ನನ್ನ ಹೊಟ್ಟೆ ನಂಗೆ thanks ಹೇಳ್ದಂಗೆ ನಂಗೆ ಒಂದು ಫೀಲ್ ಆಗುತ್ತೆ, ರಿಲ್ಯಾಕ್ಸ್ಡ್ ಆಗುತ್ತೆ ಆ್ಯಕ್ಚುಲಿ. ಅಂದರೆ ಇನ್ನು ಮುಂದೆ ಏನೂ ಬರಲ್ಲ ನನಗೆ ಅಂತ. ಯಾಕಂದರೆ ನೀವು ಹೇಳ್ದಂಗೆ ರಾತ್ರಿ ನಾವೇನು ಮಾಡ್ತೀವಿ, ಊಟ ಮಾಡ್ತೀವಿ, ಆಮೇಲೆ ಹಣ್ಣು ತಿಂತೀವಿ, ಆಮೇಲೆ ಮಜ್ಜಿಗೆ ಕುಡಿತೀವಿ, ಅಥವಾ ಏನೋ ಒಂದು ಈ ಥರದ್ದು ಏನೋ ಒಂದು ಸ್ವಲ್ಪ ಎಕ್ಸ್ಟ್ರಾ ಸಿಗುತ್ತೆ.
ಕರೆಕ್ಟ್.
ಮನೇಲಿ ಇರ್ತೀವಲ್ವ, ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿರ್ತೀವಿ, ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಿಂಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ, to stop that I brush.
ಕರೆಕ್ಟ್.
ಸೊ ಆಮೇಲೆ ನನ್ನ ಮೆಂಟಲಿ ನಾನು ಫಿಕ್ಸ್ ಆಗ್ಬಿಡ್ತೀನಿ, ಇನ್ನು ಮುಂದೆ ಏನೂ ತಿನ್ನೋದಿಲ್ಲ ಅಂತ ಹೇಳಿ. ಸೊ ಅದು ನಾನು ಕಂಡುಕೊಂಡಿರುವಂಥ ಒಂದು ರೀತಿ. ಸೊ ಆ ಥರದ್ದನ್ನು ನೀವು ದಯವಿಟ್ಟು ಮಾಡ್ಕೊಳ್ಳಿ. ಫೈನಲ್ ಆಗಿ ಈ ಎಪಿಸೋಡಲ್ಲಿ ನಾನು ಪ್ರಶಾಂತ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಬೇಕು. ಅದೇನೆಂದರೆ, ಈಗ ಪ್ರಶಾಂತ್ ಅವರು ಗುಡುಚಿ ಆಯುರ್ವೇದವನ್ನು ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಅವ್ರು ತುಂಬ ಸಕ್ಸಸ್ಫುಲ್ ಒಬ್ಬ I T employee ಆಗಿದ್ದರು, ಬೇರೆ ಬೇರೆ ದೇಶಗಳಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ.
ಹೌದು,
ಓಕೆ, ಸೊ ದೇಶವನ್ನೆಲ್ಲ ನೋಡಿದ್ದಾರೆ ಅವರು. ನಿಮ್ಮ ಲೈಫ್ ಸ್ಟೈಲ್ ಈಗ ನೀವು ನೋಡ್ತಾ ಇದ್ರು ಕೂಡ ಏನು ನಿಮ್ಮ ಥರ ಇರ್ಬೇಕಂತ ಯಾರಿಗೂ ಅನ್ಸ್ಬೋದು, ಆ ಥರ ಇದ್ದೀರಾ ನೀವು. Okay, So ನಿಮ್ಮ ಲೈಫ್ ಸ್ಟೈಲ್ನ ಅಥವಾ ನಿಮ್ಮ ದೇಹವನ್ನು ನೀವು, ನಿಮ್ಮ ಆರೋಗ್ಯವನ್ನು ಹೇಗೆ ನೀವು ನೋಡ್ಕೊಳ್ಳಿದ್ರೆ ಒಂದು ದಿನಚರಿ ಹೇಳ್ಬೋದಾ?
thank you.
ಒಂದು ಹಿಂಗೆ ಹಿಂಗೆ ಹಿಂಗಿರ್ತೀನಿ ನಾನು ಅಂತ ಹೇಳಿ ನಿಮ್ಮದು ಹೇಳಿ, ನಿಮ್ಮ ಫ್ಯಾಮಿಲಿದು ಅಂದರೆ ನೀವು ಜೊತೆಲಿ ಮಾಡುವಂಥದ್ದು ಏನಾದರೂ ಇದೆ?
I think there is nothing particular. ನಾವೇನು ಹೇಳ್ತೀವಿ ಅಂತಂದರೆ, ಮುಂಚೆ ಹೇಗಿತ್ತು ಎಲ್ಲವೂ ಪರ್ಫೆಕ್ಟ್ ಆಗಿತ್ತು, ಅದಕ್ಕೆ ಹೋಗೋಣ. ಅಂದರೆ ಅತಿಯಾದ ಈಗ ಔಟ್ಸೈಡ್ ಫುಡ್ಡು, ನಾನು ಮುಂಚೆ ಏನು ಮಾಡ್ತಿದ್ದೆ, ಆಯುರ್ವೇದಕ್ಕೆ ಬಂದಮೇಲೆ ಏನು ಮಾಡ್ತಿದ್ದೆ, ನಾನು ಹತ್ತು ವರ್ಷ ಆಯುರ್ವೇದಕ್ಕೆ ಬಂದ್ಬಿಟ್ಟು ಆಲ್ಮೋಸ್ಟ್ ಹತ್ತು ವರ್ಷದಿಂದ ಆಯುರ್ವೇದದಲ್ಲಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಕಾರ್ಪೊರೇಟ್ ವರ್ಲ್ಡಲ್ಲಿ ಹೇಗೆ ನನ್ನ ಜೀವನ ಇತ್ತು ಅಂತ ಹೇಳ್ತೀನಿ. ನಾನು ಸುಮಾರು ಬಿಗ್ ಫೋರ್ ಆಡಿಟ್ ಫರ್ಮ್ಸ್ ಜೊತೆಗೆಲ್ಲ ವರ್ಕ್ ಮಾಡಿದ್ದೀನಿ.
ಹ್ಞೂ ಏನು ಬೇಸಿಕಲಿ ನೀವು what you wear?
I am an engineer, so I am an electronics engineer.
Okay,
So ನಾನು ಇಂಜಿನಿಯರಿಂಗ್ ಆದ ತಕ್ಷಣ ಕ್ವಿಕ್ಲಿ ಒಂದು ಜರ್ನಿ ಹೇಳ್ಬಿಡ್ತೀನಿ. I was in ನಂದು ಸ್ವಂತ ಒಂದು ಸಾಫ್ಟ್ವೇರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿದೆ. After that I work with telecom product based company. ಅದರಿಂದ I was in U S for a year, I was in Colorado. So ಅಲ್ಲಿ ಸುಮಾರು ಬಿಗ್ ಬಿಗ್ ಟೆಲಿಕಾಮ್ ಜಿಯಾಂಟ್ಸ್ ಜೊತೆಗೆ ನಾನು ವರ್ಕ್ ಮಾಡಿದ್ದೀನಿ. ಇವತ್ತು you name any telecom giants in the world, be it British Telecom, be it Verizon Wireless, be it A T and T in U S. So across Africa ಈ ಎಂಟೈರ್ ಎಮ್ ಟಿ ಎನ್ ಗ್ರೂಪ್ ಜೊತೆಗೆ ನಾನು ವರ್ಕ್ ಮಾಡಿದ್ದೀನಿ. In India work with almost every major telecom player, B S N L.
ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ ನೀವು?
I work for almost twelve years. ಹನ್ನೆರಡು ವರ್ಷ ನಾನು ಸುಮಾರು ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡಿದ್ದೀನಿ, ಸುಮಾರು ಡೊಮೇನಲ್ಲಿ ಕೂಡ ಕೆಲಸ ಮಾಡಿದ್ದೀನಿ.
Twelve years. Okay.
ಸೊ I ಟಿಯಿಂದ ಬಿಸ್ನೆಸ್ ಕನ್ಸಲ್ಟಿಂಗ್ವರೆಗೆ ಸುಮಾರು ಕೆಲಸಗಳನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಆ ಹನ್ನೆರಡು ವರ್ಷದಲ್ಲಿ. ಆವಾಗ ಏನಾಗ್ತಿತ್ತು ಅಂತಂದರೆ, ಫ್ರೈಡೇ ಬಂತು ಅಂದರೆ ಆಚೆನೇ ಊಟ ಮಾಡಬೇಕು, ಪಾರ್ಟಿ ಮಾಡಲೇಬೇಕು, ಆಚೆನೇ ಊಟ ಮಾಡಬೇಕು.
ಪಾರ್ಟಿ.
ಒಂದು ದಿವಸ ನಾನು ಕೂಲ್ ಡ್ರಿಂಕ್ ಇಲ್ಲದೆ, ಈ ಈ ಲಿಮ್ಕಾ, ಸ್ಪ್ರೈಟು ಈ ಥರ ಇಲ್ದಿದ್ದು ದಿನಗಳೇ ಇಲ್ಲ. ಅದು ಕುಡಿಬೇಕು ಊಟ ಮಾಡಬೇಕಾದ್ರೆ. ಈಗ ಅಮೇರಿಕನ್ ಟ್ರೆಂಡ್ ಅದು. ಅಮೇರಿಕಾದಲ್ಲಿ ಆಲ್ಮೋಸ್ಟ್ ನಿಮ್ಗೆ ಊಟದಲ್ಲಿ ಊಟದ ಜೊತೆಗೆ ಅಲ್ಲಿ ಯಾರೂ ನೀರು ಕೊಡಲ್ಲ, ಸೋಡಾ ಫ್ರೀ ಕೊಡ್ತಾರೆ. ನೀವು ಯಾವುದೇ ಜಾಯಿಂಟಿಗೆ ಹೋಗಿ ಊಟದ ಜೊತೆಗೆ ಸೋಡಾ ಫ್ರೀ ಕೊಡ್ತಾರೆ, ರೈಟ್? ಸೊ ಹಿಂಗಾಗಿ ಅದನ್ನೇ ಒಂದು ಹ್ಯಾಬಿಟ್ ಅನ್ನೋ ಥರ ಆಗ್ಬಿಟ್ಟಿತ್ತು. ಯಾವಾಗ ಡಾಕ್ಟರ್ ಯಮುನವ್ರ ಜೊತೆ ಮದುವೆ ಆಯಿತು, ಯಾವಾಗ ಅವ್ರ ಸಂಪರ್ಕ ಬಂತು, ಆವಾಗಿಂದ complete shift in the life style ಅಂತಂದ್ರೆ ಏನು, ಇದು ಕುಡಿದ್ರೆ ಏನಾಗ್ತದೆ, ಕುಡಿಲಿಲ್ಲ ಅಂದರೆ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ರೀತಿ ನಿಧಾನವಾಗಿ ಒಂದೊಂದಾಗಿ ಈ ಸಿಂಪಲ್ ಥಿಂಗ್ಸ್ ಏನೋ ನೈಟಾಗಿ ಈಗ ನನಗೆ ಸುಮಾರು ಕೋಲ್ಡ್ ಆಗ್ತಿತ್ತು, ಯಾವಾಗಲೂ ನೋಸ್ ಬ್ಲಾಕ್ ಆಗೋದು. ಹೀಗಾಗಿ ಒಂದು ದಿವಸ ಸಮಾಧಾನ ಇರ್ತಿರಲಿಲ್ಲ, ಎವ್ರಿ ಫೋರ್ತ್ ಆರ್ ಫಿಫ್ತ್ ಡೇಗೆ ಜ್ವರ ಬರುವಂಥದ್ದು ಈ ಥರದ್ದೆಲ್ಲ ಆಗ್ತಿತ್ತು. So one simple change, for example, ನೀವು ರಾತ್ರಿ ಹೊತ್ತಿಗೆ ಲೈಟ್ ಊಟ ಮಾಡಿ. ಈಗ ನನಗೆ ಕೋಲ್ಡ್ ಆಗುತ್ತಾ, ನಾನು ರಾತ್ರಿ ಹೊತ್ತಿಗೆ ಮೊಸರನ್ನ ಅವಾಯ್ಡ್ ಮಾಡಿದರೆ that's all. ಯಾರ್ದು ಡೈಲಿ ಡೇ ಟು ಡೇ ತುಂಬ ಜನ ಈ ನೋಸ್ ಕಂಜೆಷನಿಂದ ಸಫರ್ ಮಾಡ್ತಿರ್ತಾರೆ. ಒಂದೇ ಚೇಂಜ್ ಮಾಡಬೇಕು ಅವರು, ರಾತ್ರಿ ಹೊತ್ತಿಗೆ ಕಡಿಮೆ ಊಟ ಮಾಡಿ, ಮೊಸರು ಏನಾದರೂ ಊಟ ಮಾಡ್ತಿದ್ರೆ ಅದನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಡೇಯಿಂದ ಅವರಿಗೆ ಯಾವ ಮೆಡಿಸಿನ್ಸ್ ಬೇಕಾಗಲ್ಲ ಮತ್ತು ಫ್ರೀಕ್ವೆಂಟಾಗಿ ಇಲ್ನೆಸ್ ಬೇಕಾ ಬರೋದಿಲ್ಲ.
ಈ ರೀತಿಯ ಚೇಂಜಸ್ಗಳು. ಫ್ರೀಕ್ವೆಂಟಾಗಿ ಏನಾದ್ರು ಬರೋಕ್ಕಿಂತ ಮುಂಚೆ ಆ್ಯಂಟಿಬಯೋಟಿಕ್ ತಗೊಳ್ಳೋದು, ಏನಾದ್ರು ಬರೋಕ್ಕಿಂತ ಮುಂಚೆ ಮೆಡಿಸಿನ್ಗಳು ತಗೋತಕ್ಕಂಥದ್ದು. ಇವಾಗ Ayurveda is wonderful for preventive care. ನಾವೇನು ಮಾಡ್ತೀವಿ, ಸ್ಪೆಷಲಾಗಿ ಈ ಥರದ ಔಟ್ಸೈಡ್ ಫುಡ್ಡನ್ನು ಅವಾಯ್ಡ್ ಮಾಡ್ತೀವಿ ಆದಷ್ಟು. ಅದಕ್ಕೆ ಬಿಟ್ಟರೆ ಮನೆಯಲ್ಲಿ ಕಂಪ್ಲೀಟ್ ಪ್ಲಾಸ್ಟಿಕ್ ಬಳಕೆ ನಿಷೇಧ ಇದೆ, ಯಾವುದಕ್ಕೂ ಪ್ಲಾಸ್ಟಿಕ್ ಬಳಸೋದಿಲ್ಲ. ಮೂರನೇದಾಗಿ ಪ್ರಿವೆಂಟಿವ್ಗೋಸ್ಕರ ಸುಮಾರು ನನ್ನ ನನ್ನ ಮನೆಗೆ ಬಂದರೆ ಒಂದು ಆಲ್ಮೋಸ್ಟ್ ಒಂದು ಎರಡು ರೋ ಕೆಲವೊಂದೆಲ್ಲ ಬೇಕಾಗಿರ್ತಕ್ಕಂಥ ಮೆಡಿಸಿನ್ಗಳನ್ನು ಇಟ್ಕೊಂಡಿರ್ತೀನಿ. ಈಗ ಸುಮಾರು ಈಗ ನನ್ನ ಮಗನಿಗೂ ಕೂಡ ಕೋಲ್ಡ್ ಬರುತ್ತೆ, ಕೋಲ್ಡ್ ಬರ್ತಿದೆ ಅಂತ ಗೊತ್ತಾದರೆ, ಅವ್ನು ಮೊನ್ನೆ ಕ್ಲಾಸಲ್ಲಿದ್ದಾನೆ, ಅವನಿಗೆ ಕೋಲ್ಡ್ ಬರ್ತಿದೆ ಅಂತ ಗೊತ್ತಾದರೆ ಸಾಕು. ಈಗ ಆಯುರ್ವೇದದಲ್ಲಿ ಒಂದು ಯೋಷಾದಿಬಟ್ಟಿ ಅಂತ ಟ್ಯಾಬ್ಲೆಟ್ ಇರುತ್ತೆ, ಅದನ್ನು ತಗೊಳ್ತಾನೆ ಎರಡು. ಅವನು ನೀರು ಕುಡಿಯೋದಿಲ್ಲ, ಅದನ್ನು ಹಾಗೆ ಕಟ್ ಮಾಡಿ ತಿಂತಾನೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಡೈಜೆಷನ್ ಇಶ್ಯೂ ಏನೋ ಆಗ್ತಿದೆ, ನೀವು ಆಚೆ ಊಟ ಮಾಡಿ ಬಂದ್ರಿ, ಜೊತೆಗೆ ಒಂದು ಮುಸ್ತಾ ಚೂರ್ಣ ಅಂತ ಹಾಕೊಂಡು ನಾವು ಅದನ್ನು ಯೂಸ್ ಮಾಡಿಬಿಟ್ಟು ಬಿಟ್ಟಿರ್ತೀವಿ. ಅಥವಾ ರೆಗ್ಯುಲರ್ ಆಗಿ ಆಯಿಲ್ ಬಾತ್, ಇದು ಒಂದು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೀವಿ. ರೆಗ್ಯುಲರ್ ಆಯಿಲ್ ಬಾತಿಂದ ಏನಾಗುತ್ತೆ ಅಂತಂದರೆ ಈ ವಯಸ್ಸಾದ ಮೇಲೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡ್ತೀವಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು.
ಎಷ್ಟು ದಿನಕ್ಕೊಂದ್ಸಲ ಇದು ರೆಗ್ಯುಲರ್ ಅಂದರೆ?
ರೆಗ್ಯುಲರ್ ಅಂದರೆ almost I use it daily.
Daily?
ಹಾಂ, ಕೆಲವೊಬ್ರು ಹೇಳ್ತಾರೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ನಾನು ಇನ್ಫ್ಯಾಕ್ಟ್ ಸ್ನಾನ ಮಾಡೋದು.
ಅಂದರೆ ಡೈಲಿ ನೀವು ಎಣ್ಣೆ ಹಚ್ಕೊಂಡೆ ಸ್ನಾನ ಮಾಡೋದಾ? ಹೌದಾ?
ಹಾಂ, ಅದರಿಂದ ಇನ್ಫ್ಯಾಕ್ಟು ನಾನು ಶುರು ಮಾಡಿದ್ದು ಇತ್ತೀಚೆಗೆ, ನನ್ನ ವೈಫ್ ಶುರು ಮಾಡಿದ್ದು, ಅವರು she uses does it for very long time.
ಓಕೆ.
ಒಂದು ಅಪ್ಲಿಕೇಶನ್ಗಳಿದೆ ಸುಮಾರು, ನಿಮ್ಮ ಸ್ಕಿನ್ ಏಜ್ ಹೇಳುತ್ತೆ, ಸ್ಕಿನ್ ನೋಡಿಬಿಟ್ಟು ನಿಮ್ಮದು ಒಂದು ಏಜ್ ಹೇಳಿದೆ, ಆ್ಯಕ್ಚುಯಲ್ ಏಜ್, ಸ್ಕಿನ್ ಏಜ್ ಏನಿದೆ ಅಂತ ಹೇಳ್ಬಿಟ್ಟು. ಇಬ್ಬರು ಹೀಗೆ ತಮಾಷೆಗೆ ಒಂದು ದಿವಸ ಸ್ಕಿನ್ ಏಜ್ ಟೆಸ್ಟ್ ಮಾಡ್ತಿದ್ವಿ. ನನಗೆ ಫಾರ್ಟಿ ಅಂದರೆ ಆ ಆ್ಯಪ್ ಪ್ರಕಾರ ಅದು ಫಾರ್ಟಿ ತೋರಿಸ್ತಾ ಇತ್ತು, ಥರ್ಟಿ ಏಯ್ಟ್ ಏನೋ ತೋರಿಸ್ತಾ ಇತ್ತು. ನನ್ನ ವೈಫ್ದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಕಡಿಮೆ ತೋರಿಸ್ತಾ ಇತ್ತು. See, that's the beauty of doing the oil massage every single day.
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಅಂತೆಲ್ಲ ನಾವು ಅಗೇನ್ ಸುಮಾರು ಆಯುರ್ವೇದದಲ್ಲಂತೂ ಆಯಿಲ್ಗಳಿಗೆ ಕೊರತೆ ಇಲ್ಲ, ಅಷ್ಟೊಂದು ಆಯಿಲ್ಗಳಿದ್ದಾವೆ.
ಓಕೆ
ಮುಖಕ್ಕೆ ಬಂದರೆ ಕನಕ ತೈಲ ಅಂತ ಹೇಳ್ತೀವಿ. ಕನಕ ಅಂದರೆ ಗೋಲ್ಡನ್, ಗೋಲ್ಡನ್ ಗ್ಲೋ ಬೇಕು ಅಂದರೆ ಮುಖಕ್ಕೆ ಕನಕ ತೈಲ ಹಾಕ್ಕೊಳ್ಳಿ. ಬಾಡಿಗೆ ಸುಮಾರು ಆಯಿಲ್ಗಳಿದ್ದಾವೆ, ಬಟ್ ನಾನು ನಮ್ಮ ನಮ್ಮದೇ ಪ್ರೊಪ್ರೈಟರಿ ಆಯಿಲ್ ಆಗಿರ್ತಕ್ಕಂಥ ಸುಕಾಂತಿ ತೈಲ ಅಂತ ಹಾಕ್ಕೊಳ್ತೀವಿ. ಸುಮಾರು ಜನ ಈ ಮಕ್ಕಳು ಕಪ್ಪಾಗಿ ಹುಟ್ಟಿರ್ತಾರೆ, ಸೊ ಅಂಥವ್ರಿಗೂ ಕೂಡ ಸುಕಾಂತಿ ತೈಲ ಕೊಟ್ಟಾಗ ತುಂಬ ಡಿ ಡಿಫರೆನ್ಸ್ ಆಗಿ ಗೊತ್ತಾಗುತ್ತೆ ಮಕ್ಕಳಲ್ಲಿ. ಇನ್ನು ಕೆಲವರು ವೆರಿಕೋಸ್ ವೈನ್ ಅಂತ ಇರ್ತದೆ, ಅಂಥವ್ರೆಲ್ಲ ಪಿಂಡ ತೈಲ ಅಂತ ಇರ್ತದೆ, ಅದನ್ನು ಹಾಕೊಂಡು ಮಾಡಿದ್ರೆ ಅವರಿಗೆ ಆ ನೋವು ಕೂಡ ಕಡಿಮೆ ಆಗುತ್ತೆ, ಪ್ಲಸ್ ಜಾಯಿಂಟ್ ಹೆಲ್ತ್ ಕೂಡ ಸರಿಯಾಗಿರ್ತದೆ.
ಓಕೆ ಓಕೆ
ಸೊ ಈ ರೀತಿ ಸುಮಾರು ಆಯಿಲ್ಗಳಿದ್ದಾವೆ. ಸೊ ಒಂದು ಆಯಿಲ್ ಇಂಟ್ರಡಕ್ ಆಯಿಲನ್ನು ಡೇ ಟು ಡೇ ಲೈಫಲ್ಲಿ ಯೂಸ್ ಮಾಡ್ತಕ್ಕಂಥ ತುಂಬ ಇಂಪಾರ್ಟೆಂಟು. ಅದರಿಂದ ಸುಮಾರು ಬೆನಿಫಿಟ್ಗಳು. ಒಂದು, ಯಂಗಾಗಿ ಕಾಣ್ತಾರೆ. ತಲೆಗೆ ಬರೀ ಕೊಬ್ಬರಿ ಎಣ್ಣೆ. ಒಂದು ಸಲ ನಾನು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಉಡುಪಿಯಿಂದ ಬರ್ತಾ ಇದ್ದೆ, ಫ್ಲೈಟಲ್ಲಿ ನೋಡ್ತಿದ್ದೀನಿ, ಪಕ್ಕದಲ್ಲಿ ವ್ಯಕ್ತಿ ಕೂತಿದ್ದಾರೆ, ವಯಸ್ಸು ಎಷ್ಟು ಅಂತ ಕೇಳಿದೆ. ಅವ್ರಿಗೆ ಕ್ಯಾಲ್ಕುಲೇಟ್ ಮಾಡಿದೆ ವಯಸ್ಸು ಎಷ್ಟು ಅಂತ ಹೇಳ್ಬಿಟ್ಟು ನಲ್ವತ್ತು ವಯಸ್ಸಿದೆ, ತಲೆ ಮೇಲೆ ಒಂದು ಕೂದಲಿಲ್ಲ. ಒಂದು ಸರಿ ಶಾಕ್ ಆಯಿತು, ಇದು ನಲ್ವತ್ತು ವಯಸ್ಸಿಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೋಡ್ತೀನಿ, ಅಲ್ಲಿ ಮುಂದ್ಗಡೆ ಇರೋ ಎಲ್ಲ ರೋದಲ್ಲಿ ಯಾರ ತಲೆ ಮೇಲೂ ಕೂದಲಿಲ್ಲ, ಆಲ್ಮೋಸ್ಟ್ ಎಲ್ಲರೂ ನಲ್ವತ್ತರ ಆಸ್ಪಾಸ್ ಇದ್ದಾರೆ. ಸಿಂಪಲ್, ನಾವೇ ಚಿಕ್ಕವರಿದ್ದಾಗ ಏನು ಮಾಡ್ತಿದ್ರು, ಸಿದ್ರಲ್ಲಿ ಯಾವುದೂ ಮ್ಯಾಜಿಕ್ ಇಲ್ಲ, ಯಾವುದಕ್ಕೂ ಸೈನ್ಸ್ ಬೇಕಂತಿಲ್ಲ. ಚಿಕ್ಕವರಿದ್ದಾಗ ನಮ್ಮ ಅಮ್ಮಂದಿರು ಕರೆದ್ಬಿಟ್ಟು ತಲೆ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಕರೆಸ್ತಾ ಇದ್ರು. ನಮ್ಗೆ ಬೇಡ ಅಂದರೂ ಕೂಡ ತಲೆ ಕೊಬ್ಬರಿ ಎಣ್ಣೆ ಹಚ್ತಾಯಿದ್ರು. ಇವತ್ತಿಗೂ ಕೂಡ ನಾನು ಕೊಬ್ಬರಿ ಎಣ್ಣೆ ಇಲ್ಲದೆ ಆಚೆ ಬರೋದಿಲ್ಲ. Very light, but I use it every single day.
ಅದಕ್ಕೆ ಊಟ ಇದ್ದಂಗೆ, ತಲೆಗೆ ಅದು ಊಟ ಇದ್ದಂಗೆ. So simple exercises like this will will keep your hairs, will keep your body in a good condition.
Wonderful. So that's really nice. So ಬಹುಶಃ ಈ ಆಯಿಲ್ಗಳ ಬಗ್ಗೆನೇ ಒಂದು ಎಪಿಸೋಡ್ ನಾವು ಮುಂದೆ ಮಾಡ್ಬೋದು ಅನಿಸುತ್ತೆ.
ಹೌದು.
ಆಮೇಲೆ ಇನ್ನೊಂದು ಮಾತು ತುಂಬ ಇಂಪಾರ್ಟೆಂಟ್ ಮಾತು ಹೇಳಿದರು, Ayurveda is particularly good in preventive care ಅಂತ ಹೇಳಿದರು. ಸೊ ಅಂದರೆ ನೀವು ಆರೋಗ್ಯವಾಗಿಯೇ ಇದ್ದೀರಾ, ಆರೋಗ್ಯವಾಗಿಯೇ ಇರಬೇಕು ಅಂತಂದ್ರೆ ಒಂದಷ್ಟು ನೀವು ಆಯುರ್ವೇದದ ಪ್ರಾಕ್ಟೀಸ್ ಪ್ರಾಕ್ಟೀಸ್ಗಳನ್ನ ಮಾಡಬೇಕು, ಆಯುರ್ವೇದದ ಒಂದಷ್ಟು ತೈಲಗಳನ್ನ ಬಳಸಬೇಕು ಅನ್ನೋ ಮಾತನ್ನು ಪ್ರಶಾಂತ್ ಹೇಳಿದ್ರು. ಭಾಳ ಅದು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಆರೋಗ್ಯದ ಬಗ್ಗೆ ಎಲ್ಲಿವರೆಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ರೆ ನಾವು ಅನಾರೋಗ್ಯ ಪೀಡಿತರಾಗೋವರೆಗೂ.
ಹೌದು.
ಸೊ ಹಂಗಾಗೋದು ಬೇಕಾಗಿಲ್ಲ. ಆರೋಗ್ಯವಾಗಿದ್ದಾಗಲೇ ಅದನ್ನು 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 ಮೇಂಟೈನ್ ಮಾಡೋಕ್ಕೆ, ಅದನ್ನು ಚೆನ್ನಾಗಿರೋಕ್ಕೆ ನಾವು ಒಂದಷ್ಟು ಮೆಥಡ್ಗಳನ್ನ, ಒಂದಷ್ಟು ಸಿಸ್ಟಮ್ಗಳನ್ನ ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಮಾತನ್ನು ಪ್ರಶಾಂತ್ ಅವರು ಹೇಳಿದರು. ತುಂಬ ಚೆನ್ನಾಗಿತ್ತು ಆ ಮಾತುಗಳು. ಅದೇ ನಾನು ಹೇಳ್ದಂಗೆ ಅದ್ರ ಬಗ್ಗೆ ನಾವು ಇನ್ನೊಂದು ಎಪಿಸೋಡ್ ಮಾಡ್ಬೋದು ಮುಂದೆ ಅಂತ ಅನಿಸುತ್ತೆ. ಸೊ ಈ ಒಂದು ಎಪಿಸೋಡಲ್ಲಿ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಸೊ guduchi ayurveda ವನ್ನು ಸಂಪರ್ಕಿಸಬೇಕಂದ್ರೆ ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಇದೆ, ಕಮ್ಯುನಿಟಿ ಪೇಜಲ್ಲೂ ಇದೆ ಮತ್ತು ಡಿಸ್ಕ್ರಿಪ್ಷನಲ್ಲೂ ಇದೆ. ಸೊ ನೀವು ಸಂಪರ್ಕಿಸಿ. ಮತ್ತು ಡಯಾಬಿಟೀಸ್ ಸಂ ಡಯಾಬಿಟಿಸ್ ಮಾತ್ರವಲ್ಲ, ಉಳಿದ ಭಾಳಷ್ಟು ಕಾಯಿಲೆಗಳನ್ನ ಕೂಡ ನೀವು ಅಲ್ಲಿ ಹೋಗಿ ನೀವು ನಿವಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಪ್ರಶಾಂತ್ ಅವರಿಗೆ ತುಂಬ ಧನ್ಯವಾದ.
ಧನ್ಯವಾದ.
Thank you very much. So ಸ್ನೇಹಿತರೆ, ಇದು guduchi ayurveda ದ ವೈದ್ಯಶಾಲೆಯ ಮುಖ್ಯಸ್ಥರಾಗಿರುವಂಥ ಪ್ರಶಾಂತ್ ವಸ್ತ್ರದವರೊಂದಿಗಿನ ಮಾತುಕತೆ. ಅವರ ಡೀಟೇಲ್ಡ್ ಒಂದು ಅವರ ಫೋನ್ ನಂಬರ್ ಮತ್ತು ಅವರ ಡೀಟೇಲ್ಡ್ ಒಂದು ಅವರ ಡಿಸ್ಕ್ರಿಪ್ಷನಲ್ಲಿ ಅವರ ಸಾಕಷ್ಟು ವಿವರ ಇದೆ. ನೀವು ನೋಡಿ ಮತ್ತು ಅವರನ್ನು ಸಂಪರ್ಕಿಸಿ ಮತ್ತು ಆರೋಗ್ಯ ಪೂರ್ಣ ಜೀವನವನ್ನು ನಡೆಸಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.